ಆರ್ನೂರು ರೂಪಾಯಿಗಿಂತ ಮೇಲೆ ಸಂಬಳ ಕೊಡುವುದಿಲ್ಲ ಯಾರು. ಅದು ಕೂಲಿ ಕೆಲಸಕ್ಕೆ ಹೋಗುದು ನಾನು.
ಈಗ ಲೋನ್ ಈಗ ಲೋನ್ ನಿಮಗೆ ಒತ್ತಾಯ ಮಾಡಿ ಕೊಟ್ಟಿದ್ದಲ್ಲ, ನೀವೇ ಬೇಕು ಅಂತ ತಗೊಂಡಿದ್ದ?
ಇಲ್ಲ, ನೀವು ಇಷ್ಟು ತೆಕೊಳ್ಳಿ, ನಿಮಗೆ ಪ್ರಯೋಜನ ಉಂಟು ಅದರಲ್ಲಿ ಅಂತ ಹೇಳಿದರು. ಇನ್ನೂರು ಮುನ್ನೂರು ರೂಪಾಯಿದು ಮೀನು ತಿಂತೀರಾ, ನಿಮ್ಗೆ ಇಪ್ಪತ್ತು ರೂಪಾಯಿದ್ದು ಒಂದು ನಿರಂತರ ತೆಕೊಳ್ಳಿಕ್ಕೆ ಆಗುದಿಲ್ವಾ ಅಂತ ಕೇಳ್ತಾರೆ.
ಮುಂಚೆ ಸುರಕ್ಷಾ ನಾನು ಎರಡು ಹೆರಿಗೆ ಆಯಿತು, ನನಗೆ ಸುರಕ್ಷಾದಲ್ಲಿ ಹಣ ಸಿಗ್ಲಿಲ್ಲ, ಒಂದು ಪೈಸೆ ಸಹ ಸಿಗ್ಲಿಲ್ಲ.
ಒಂದು ಸ ಪೈಸೆ ಸಹ ಸಿಗ್ಲಿಲ್ಲ. ಇಪ್ಪತ್ತು ಇಪ್ಪತ್ತು ರೂಪಾಯಿ ಎಲ್ಲರೂ ಕೊಡಿ ಅವರಿಗೆ ಖರ್ಚು ಮಾಡ್ಲಿಕ್ಕೆ, ನಾವ್ಯಾಕೆ ಕೊಡ್ಬೇಕು ಇಪ್ಪತ್ತು ರೂಪಾಯಿ?
ಅಲ್ಲ, ಅವರು ಬಡವರಲ್ವಾ?
ಹಾ, ಅಲ್ಲ, ಅವನೇನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅಂತ ಹೇಳಿ ಬೇರೆಯವ್ರ ಮನೆಗೆ ಹೋಗಿ ಹಣ ತಂದು ಕೊಡ್ಬೇಕಾದ್ರೆ, ಹಣ ಕಟ್ಟಿ ಹೋಗ್ಬೇಕಾದ್ರೆ ಮನೆ ಇಲ್ಲಿ ದಾರಿಯಲ್ಲಿ ನೆನೆ ಹಾಕೊಂಡಿದ್ದಾರೆ ಪಾಪ ಇವರು.
ಹೌದಾ?
ಹಾ, ಕಟ್ಟಿ ಹೋಗುವಾಗ ಹೇಗಾಗಿರ್ಬೇಕು ಅವ್ರ ಮನೆಯವರಿಗೆ ಒಂದು, ಅವರು ಟಾರ್ಚರ್ ಕೊಡೋ ರೀತಿ. ನಾನೇ ತುಂಬಾ ಸಲ ಆಲೋಚನೆ ಮಾಡಿದ್ದೇನೆ, ಈ ವಾರದಲ್ಲಿ ಐದು ಸಾವಿರ ರೂಪಾಯಿ ಹಣ ಆಗ್ಬೇಕಲ್ಲ, ನಾ ಕಟ್ಲಿಕ್ಕೆ ಏನು ಮಾಡುದು, ಎಲ್ಲಾದ್ರೂ ಹೋಗಿ ಸಾಯಣ ಅಂತ. ಸಾಯ್ಲಿಕ್ಕೆ ಒಂದು ಯೋಚನೆ ಆಗ್ತದೆ, ಹೇಗಂದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರುದು, ನಾವು ಅದನ್ನು ದಾರಿಗೆ ಹಾಕಿ ಹೋಗಿ ಹೋದ್ರೆ ನನ್ನ ಪರಿಸ್ಥಿತಿ ನೋಡಿ ಕೊಡ್ಬೇಕಲ್ಲ. ಹಾ, ನನ್ನನ್ನು ಪರಿಸ್ಥಿತಿ ನೋಡಿದ್ರೆ ಯಾರು ಲೋನ್ ಕೊಡ್ಲಿಕ್ಕೆ ಉಂಟಾ?
ಹೌದು, ಲೋನ್ ಕೊಡುವಾಗ ಯಾರು ಕೂಡ ಬೇಡ ಅಂತ ಹೇಳುದಿಲ್ಲ.
ಹಾ, ಅಲ್ಲ, ಲೋನ್ ಕೊಡುವಾಗ ಹಣ ಸಿಗ್ತದೆ, ಮನೆ ಒಳ್ಳೇದು ಮಾಡ್ಬೋದು, ಮಕ್ಳೇನಾದ್ರೂ ಒಂದು ಎಜುಕೇಶನ್ಗೆ ಹಾಕ್ಬೋದು ಅಂತ ಹೇಳಿ ಲೆಕ್ಕಾಚಾರ ಹಾಕಿ ತಗೊಳ್ಳಿದ್ದು.
ಹಣ ಅಲ್ಲ, ಹಣ ಸಿಗುವಾಗ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಕಾರಿಂಜ, ಇಲ್ಲಿ ಯಾವ ಊರು ಇದು?
ಕಾರಿಂಜ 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 ಬಲ್ಲೋಡಿ ದರ್ಕಾಸ್, ಬಲ್ಲೋಡಿ ದರ್ಕಾಸ್.
ಹ? ಕಾರಿಂಜ ಅಲ್ಲ, ಇಲ್ಲಿ ಬಳ್ಳೋಡಿ ದರ್ಕಸ, ಬಳ್ಳೋಡಿ ದರ್ಕಸ್ ಕಾರಿಂಜ, ಇಲ್ಲಿ ಬಂಟ್ವಾಳ ತಾಲೂಕು, ಇಲ್ಲಿ ಬಂದಿದ್ವಿ. ನೋಡಿ, ಸ್ವಸಹಾಯ ಸಂಘದಲ್ಲಿ ಎಲ್ಲ ಕಡೆ ಈಗ ಅವ್ಯವಹಾರ ಮತ್ತೆ ಏನು ಕಷ್ಟ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಇವರಿಗೆ ಕೂಡ ಇಲ್ಲಿ ಸೋಲಾರ್ ಎಲ್ಲ ಹಾಕಿದಾರಂತೆ. ಇಲ್ಲಿ ಸೋಲಾರ್ ವರ್ಕ್ ಆಗ್ತಾ ಇಲ್ಲ, ಕಟ್ಟುವುದಕ್ಕೆ ಕೂಡ ಅವರಿಗೆ ಕಷ್ಟ ಆಗ್ತಾ ಇದೆ. ಆದ್ರೂ ಕೂಡ ಎಲ್ಲ ಟಾರ್ಚರ್ ಕೊಟ್ಟು ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಆ, ಅವರ ಸಮಸ್ಯೆಯನ್ನು ಅವರ ಹತ್ರ ನಾವು ಕೇಳೋಣ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನಿತಿನ್ ಅಂತೇಳಿ.
ಸ್ವಸಹಾಯ ಸಂಘದಲ್ಲಿ ಲೋನ್ ತಗೊಂಡಿದ್ದಾರೆ.
ಹಾಂ, ನಾವು ಲೋನ್ ತಗೊಂಡಿದ್ದೇವೆ. ಲೋನ್ ತಗೊಂಡು ಈಗ ಕಟ್ಟಲಿಕ್ಕೆ ನನಗೆ ತುಂಬ ಸಮಸ್ಯೆ ಆಗುತ್ತೆ. ನಾನು ಅಂದರೆ ನಾನು ಆರುನೂರು ರೂಪಾಯಿ ಕೆಲಸಕ್ಕೆ ಸಂಬಳಕ್ಕೆ ಹೋಗುದು, ಮೂರು ಜನ ಮಕ್ಕಳಿದ್ದಾರೆ, ಮತ್ತು ಹೆಂಡತಿಯ ಗ್ರೂಪಲ್ಲಿ ಸಹ ಲೋನ್ ಮಾಡಿದ್ದೇನೆ, ಅಲ್ಲಿಗೆ ಕಟ್ಟಬೇಕು ಸಹ, ಈ ಕಡೆ ಕಟ್ಟಬೇಕು. ಒಂದು ರೂಪಾಯಿ ಕಮ್ಮಿ ಇದ್ದರೆ ಅವರು ವಾಪಸ್ ಕಳಿಸ್ತಾರೆ. ತುಂಬ ಸಮಸ್ಯೆಯಲ್ಲಿದ್ದೇನೆ ನಾನು. ಸೋಲಾರ್ ಮಾಡಿಸಿದ್ದೇನೆ, ಅದು ನನಗೆ ವರ್ಕ್ ಆಗ್ತಾ ಇಲ್ಲ. ಅರವತ್ತೊಂದು ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಒಂದು ದಿವಸ ವರ್ಕ್ ಆಗಲಿಲ್ಲ ನನ್ನ ಮನೆಯಲ್ಲಿ. ಹೇಳಿದರೆ ಹೇಳ್ತಾರೆ ಅದು ಏನು ಮಾಡಲಿಕ್ಕೆ ಆಗುದಿಲ್ಲ, ನೀವು ಇನ್ನೂ ಪುನಃ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿ, ಅದು ನಿಮಗೆ ರಿಪೇರಿ ಆಗ್ತದೆ, ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿ ಅಂತ ಹೇಳ್ತಾರೆ ಕೇಳಿದ್ರೆ. ಹಾಗೆ
ಎಷ್ಟು ವರ್ಷ ಆಯ್ತು ಅದು ಸೋಲಾರ್ ಹಾಕಿ?
ಸೋಲಾರ್ ಹಾಕಿ ಒಂದು ಐದು ಐದು ವರ್ಷ ಜಾಸ್ತಿ ಆಯಿತು.
ಐದು ವರ್ಷ ಆಯ್ತು.
ಒಂದು ದಿವಸ ನನ್ನ ಮನೆಯಲ್ಲಿ ವರ್ಕ್ ಆಗಲಿಲ್ಲ. ಅರವತ್ತೊಂದು ಸಾವಿರ ರೂಪಾಯಿ ನಾನು ಕ್ಯಾಶ್ ಇದು ಕಟ್ಟಿದ್ದು.
ಈಗ ಎಷ್ಟು ಲೋನ್ ಉಂಟು ನಿಮ್ಮದು?
ನಂದು ಇದು ಇದರಲ್ಲಿ ಎರಡು ಲಕ್ಷ ರೂಪಾಯಿ ಇದರಲ್ಲಿ ಉಂಟು,
ಹ್ಮ್ ಹ್ಮ್
ವಿಷ್ಣುಮೂರ್ತಿ ಗ್ರೂಪಲ್ಲಿ ಉಂಟು ಎರಡು ಎರಡು ಲಕ್ಷ ರೂಪಾಯಿ.
ಹ್ಮ್
ನನ್ನ ಹೆಂಡ ಹೆಂಡತಿಯ ಗ್ರೂಪಲ್ಲಿ ಎರಡು ಲಕ್ಷ ರೂಪಾಯಿ ಅದರಲ್ಲಿ ಉಂಟು.
ಹ್ಮ್ ಎಷ್ಟು ವಾರ ಆಯ್ತು ಕಟ್ಟದೆ?
ಎರಡು ವಾರ ಆಗಿದೆ. ಈ ವಾರದಲ್ಲಿ ಕಟ್ಟಬೇಕು, ಇಲ್ಲಾಂದ್ರೆ ನಿಮಗೆ ಸಮಸ್ಯೆ ಆಗ್ತದೆ, ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೇನೆ ಹಾಗೆ ಹೀಗೆ ಅಂತೇಳಿ ಹೇಳ್ತಾ ಇದ್ದಾರೆ.
ಹ್ಮ್ ಈಗ ನೀವು ಯಾಕೆ ಕಟ್ಟದೆ ನೀವು ಕೂತಿದ್ದು? ಕಷ್ಟ ಆಯ್ತಾ ಅಲ್ಲ?
ಕಟ್ಟೋದು ಅದೇ ಕಷ್ಟ ನನಗೆ ಕಟ್ಟಲಿಕ್ಕೆ ಭಾರಿ ಕಷ್ಟ ಆಗ್ತಾ ಉಂಟು. ಅಂದರೆ ಎರಡೆರಡು ಗ್ರೂಪ್ ಕೆಲಸ ಇಲ್ಲ, ಒಂದು ಕಡೆ ಕೆಲಸ ಮಾಡಿಸೋದಿಲ್ಲ. ಆರುನೂರು ರೂಪಾಯಿ ಕೆಲಸಕ್ಕೆ ಹೋಗಬೇಕು, ವಾರದಲ್ಲಿ ಐದು ಸಾವಿರ ರೂಪಾಯಿ ನಾನು ಎಲ್ಲಿಂದ ರೆಡಿ ಮಾಡೋದು? ಆರುನೂರು ರೂಪಾಯಿ ಅದು ಇಲ್ಲಿ ಆರುನೂರು ರೂಪಾಯಿಗಿಂತ ಮೇಲೆ ಸಂಬಳ ಕೊಡುವುದಿಲ್ಲ ಯಾರು. ಅದು ಕೂಲಿ ಕೆಲಸಕ್ಕೆ ಹೋಗುದು ನಾನು.
ಈಗ ಲೋನ್ ಈಗ ಲೋನ್ ನಿಮಗೆ ಒತ್ತಾಯ ಮಾಡಿ ಕೊಟ್ಟಿದ್ದಲ್ಲ, ನೀವೇ ಬೇಕು ಅಂತ ತಗೊಂಡಿದ್ದು?
ಇಲ್ಲ, ನೀವು ಇಷ್ಟು ತೆಕೊಳ್ಳಿ, ನಿಮಗೆ ಪ್ರಯೋಜನ ಉಂಟು ಅದರಲ್ಲಿ ಅಂತ ಹೇಳಿದರು.
ಹಾ,
ನಿಮಗೆ ಅದು ಅದರಲ್ಲಿ ಒಳ್ಳೆ ಬೆನಿಫಿಟ್ ಉಂಟು, ಆಮೇಲೆ ನಿಮಗೆ ಹಾಗೇನು ಕಟ್ಟಲಿಕ್ಕೆ ಏನಿಲ್ಲ, ಅದು ಅಷ್ಟೇನು ಕಷ್ಟ ಇಲ್ಲ, ಅದು ಕಟ್ಬೋದು, ಹಾಂ ಬಡ್ಡಿ ಎಲ್ಲ ಕಡಿಮೆ ಮಾಡ್ತೇವೆ ನಾವು ಅಂತ ಹೇಳಿದರು.
ಕಡಿಮೆ ಬಡ್ಡಿ ಅಂತ ಹೇಳಿದ್ದಾರೆ.
ಈಗ ನೋಡಿದ್ರೆ ಹದಿನೆಂಟು ಪರ್ಸೆಂಟ್ ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ತೆಗಿತಾ ಇದ್ದಾರೆ.
ನೀವೀಗ ಲೋನ್ ತಗೊಂಡು ಏನ್ ಮಾಡಿದಿರ? ಅದನ್ನು ಏನ್ ಕಟ್ಟಿದ್ರಿ?
ಲೋನ್ ನನಗೆ ಅದು ಎಂತ ಸರ್, ನನ್ನ ಮನೆ ನೋಡುವಾಗ ಗೊತ್ತಾಗ್ತಲ್ಲ ಸರ್ ನಾನು ಏನು ಮಾಡಿದ್ದೇನೆ ಅಂತ. ನಮ್ಮ ಗ್ರೂಪಲ್ಲಿ ನಾನು ಈ ಗ್ರೂಪಲ್ಲಿ ಮೂ ಇದರಲ್ಲಿ ಮೂರು ವರ್ಷ ಆಯಿತು.
ಮೂರು ವರ್ಷ.
ನೀವೆಲ್ಲ ಒಂದೇ ಸ್ವಸಹಾಯ
ಹಾಂ, ಇದು ನಾವೆಲ್ಲ ಒಂದೇ ಗ್ರೂಪ್ನವರು ಗ್ರೂಪ್ನ ಒಬ್ಬ ಇಲ್ಲ, ಒಬ್ಬ ಬರಲಿಲ್ಲ, ಅವನಿಗೆ ಸ್ವಲ್ಪ ಸಮಸ್ಯೆ ಅಲ್ಲಿದೆ.
ಈಗ ನಿಮ್ಗೆ ಈಗ ಈ ತರ ಧರ್ಮಸ್ಥಳ ಸ್ವಸಹಾಯ ಸಂಘ ಸರಿ ಇಲ್ಲ ಅಂತ ಹೇಗೆ ಗೊತ್ತಾಯ್ತು ನಿಮ್ಗೆ?
ಅಲ್ಲ, ಅವರು ಮಾತಾಡೋದು ಎಲ್ಲ ಸುಳ್ಳೇ ಮಾತಾಡೋದು. ನಮಗೆ ಒಂದು ಅವರು ಹೇಳಿದಾಗೆ ಒಂದು ಮಾಡ್ಲಿಕ್ಕೆ ಕೊಡಲಿಲ್ಲ. ಹೇಳುವಾಗ ಹೇಳ್ತಾರೆ ನಿಮಗೆ ಅಷ್ಟು ಪ್ರಯೋಜನ ಮಾಡ್ತೇನೆ, ಇದು ಕೊಡ್ತೇನೆ, ಅದು ಕೊಡ್ತೇನೆ ಅಂತೇಳಿ. ನೀವು ನಮಗೆ ನಮ್ಮ ಮನೆಯಲ್ಲಿ ಸೋಲಾರ್ ಸೋಲಾರ್ ನೋಡಿದಾಗಲೇ ಗೊತ್ತಾಗ್ತದೆ ನನಗೆ ಎಷ್ಟು ಡೋಂಗಿ ಮಾಡಿದ್ದಾರೆ ಅಂತ. ಈ ಇಷ್ಟು ಕಷ್ಟದಲ್ಲಿರುವಾಗ ನನಗೆ ಇಷ್ಟು ಕಷ್ಟ ಆಗಿದ್ದು, ಚಿಕ್ಕ ಚಿಕ್ಕ ಮಕ್ಕಳಿರುವುದು, ಚಿಕ್ಕ ಮಕ್ಕಳಿರುವಾಗ ಎಲ್ಲ ಸೊಳ್ಳೆ ಕಡಿಯುವುದು, ಅದಕ್ಕೆ ನಾನೊಂದು ಸೋಲಾರ್ ಮಾಡಿಸಿ ಅಂತ ಹೇಳಿದ್ದೇನೆ. ಆ ಸೋಲಾರ್ ನಿಮಗೆ ಹಾಗೆ ಪ್ರಯೋಜನ ಉಂಟು, ಮಿಕ್ಸಿ ರನ್ ಆಗ್ತದೆ, ಫ್ಯಾನ್ ರನ್ ಆಗ್ತದೆ, ಇಡೀ ಮನೆಯ ಲೈಟ್ ಎಲ್ಲ ಉರಿತದೆ ಅಂತ ಹೇಳಿದರು. ಯಾವುದು ಉರಿಲಿಲ್ಲ ನನಗೆ. ಒಂದು ದಿವಸ ನನ್ನ ಮನೆಯಲ್ಲಿ ಲೈಟ್ ಉರಿಲಿಲ್ಲ. ಲಾಸ್ಟ್ ನಾನು ಕರೆಂಟೇ ಮಾಡಿಸಿದ್ದು. ಅದು ಹೇಳಿದಾಗ ಹೇಳ್ತಾನೆ, ಇನ್ನೂ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ, ನಿಮಗೆ ಅದೆಲ್ಲ ವರ್ಕ್ ಮಾಡಿ ಕೊಡ್ತೇವೆ ನಾವು, ನೀವೇ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಅಂತ. ಅದು ಅವರ ಕೈಯಲ್ಲೇ ಹಾಲಾದ, ಇದು ಕೆಟ್ಟೋಗಿದ್ದು, ನಮ್ಮ ನನ್ನ ಕೈಯಲ್ಲಿ ಏನು ಹಾಲಾಗಿದ್ದಲ್ಲ. ಹೌದು, ಐದು ವರ್ಷ ಅದಕ್ಕೆ ಗ್ಯಾರಂಟಿ ಉಂಟು.
ಅವರುಂಟಲ್ಲ ನಿಮ್ಗೆ. ಹೌದು ಅಲ್ಲ, ಅವರು ಫಸ್ಟಿಗೆ ನಿಮ್ಗೆ ಇದು ಮಾಡುವಾಗ ಸೋಲಾರ್ ಮಾಡಿ ಕೊಟ್ರಲ್ಲ, ಅವತ್ತು ನಿಮ್ಗೆ ಟೆಸ್ಟ್ ಮಾಡ್ಲಿಕ್ಕೆ ಕೊಡ್ಲಿಲ್ವ ಅವರು?
ಹಾಂ ಹಾಂ ಹೌದು, ಟೆಸ್ಟ್ ಮಾಡಿ ಕೊಟ್ಟುವಾಗನೇ ಅದು ಕೆಟ್ಟೋಗಿತ್ತು.
ಕೆಟ್ಟೋಗಿತ್ತು.
ಅಂದರೆ ಅದರಲ್ಲಿ ಬ್ಯಾಟ್ರಿಯಲ್ಲಿ ಅವರು ಕರೆಂಟ್ ತುಂಬಿಸಿಕೊಂಡು ಬಂದಿದ್ರು.
ಹಾ
ಅದು ನನಗೆ ಈಗ ಗೊತ್ತಾಗ್ಲಿಲ್ಲ, ಅಲ್ಲೇ ಬಲ್ಬ್ ಆಯ್ತಾ, ನನಗೆ ಖುಷಿ ಆಯಿತು, ನನ್ನ ಮಕ್ಕಳಿಗೆಲ್ಲ ಖುಷಿ ಆಯಿತು, ಟಿ ವಿ ನೋಡ್ಬೋದು, ಅದು ನೋಡ್ಬೋದು ಅಂತೇಳಿ ಖುಷಿ ಆಯ್ತು.
ಮತ್ತೆ ಚಾರ್ಜ್ ಆಗ್ತಾ ಇರ್ಲಿ,
ಹಾ
ಹಾಂ, ಚಾರ್ಜ್ ಅದು ಒಂದು ಬೇರೆ ಕಡೆ ಎಲ್ಲ ಅವರು ಕರೆಂಟ್ ಚಾರ್ಜ್ ಮಾಡಿ ಬ್ಯಾಟ್ರಿಗೆ ತಂದದ್ದು, ಅದು ನನಗೆ ಗೊತ್ತಾಗ್ಲಿಲ್ಲ.
ಹಾ ಹ್ಮ್
ಅವ್ರು ಹೋಗುವ ಗಂಟ ಉರಿತೇ ಇತ್ತು, ಅವ್ರು ಹೋದಾದ್ಮೇಲೆ ಕೆಟ್ಟೋಯ್ತು. ಹಾಂ, ಪುನಃ
ಮತ್ತೆ ರೀ ಪುನಃ ಚಾರ್ಜ್ ಆಗ್ಲಿಲ್ಲ.
ಪುನಃ ಚಾರ್ಜ್ ನೀವು ಅವ್ರಿಗೆ ಅಲ್ಲ, ಅದರ ಕಂಪ್ಲೇಂಟ್ ಮಾಡ್ಲಿಲ್ಲ ನೀವು ಅವ್ರಿಗೆ?
ಚಾರ್ಜ್ ಆಗಲೇ ಇಲ್ಲ, ಇಷ್ಟುವರೆಗೂ ಆಗಲೇ ಇಲ್ಲ. ಹಾಂ, ಕಂಪ್ಲೇಂಟ್ ನಾನು ತುಂಬ ಮಾಡಿದ್ದೇನೆ. ಒಂದು ವಾರ ಕಂತು ಕಟ್ಟದೆ ಕುಳಿತದಕ್ಕೆ ನಿಮ್ಮ ನಿಮ್ಮ ಮೇಲೆ ಸಮಸ್ಯೆ ಆಗ್ತದೆ, ನಿಮ್ಮ ಮೇಲೆ ಕೇಸ್ ಆಗ್ತದೆ, ನಿಮಗೆ ಅವರು ಬಂದು ಆ ಅಧಿಕಾರನವರೆಲ್ಲ ಬರ್ತಾರೆ, ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ ಅಂತೇಳಿ ಹೆದರಿಸಿದ್ರು. ಹಾಂ,
ಸರಿ, ಆದ್ರೆ ಅದು ಸರಿ ಆದ ಮೇಲೆ ನೀವು ಕಟ್ಟು ಕಂತು ಕಟ್ಟಬೇಕಲ್ಲ, ಸರಿ ಆಗದೆ ನೀವು ಹೇಗೆ ಕಟ್ಟಿರ?
ಅಲ್ಲ, ಒಂದು ವಾರದಲ್ಲಿ ನಿಮಗೆ ನಾವು ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು.
ಅಲ್ಲ, ಅದು ಮೊದಲು ನೋಡಿ, ನೀವೊಂದು ಯಾವ ಒಂದು ನೋಡಿ, ಈಗ ಒಂದು ಯಾವುದೇ ಒಂದು ಐಟಮ್ ನೀವು ತಕೊಂಡ್ರೆ ಅದು ಫಸ್ಟಿಗೆ ಸರಿ ಇಲ್ಲ ಅಂತ ಹೇಳಿದ್ರೆ ಸರಿ ಮಾಡಿ ಕೊಡಬೇಕು, ಆಮೇಲೆ ಕಂತು ಕಟ್ಟೋದು.
ಹಾಂ, ಹೌದು, ಅದು ಹಾಂ, ಅದು ನಾನು ಒಂದು ಎರಡು ಕಂತು
ಸರಿ ಇಲ್ಲ ಆದ್ರೆ ಕಟ್ಟಿ ಕಟ್ಟಿದ್ ಯಾಕೆ ನೀವು?
ಅವರು ಜೋರು ಮಾಡ್ತಾರೆ.
ಕಟ್ಟಲಿಲ್ಲ. ಅಲ್ಲ, ಅವ್ರಿಗೆ ಎಂತ ಉಂಟು ಸರ್, ಇದೀಗ ಹೀಗೆ ಸಮಸ್ಯೆ ಕೇಳಿದವರ ಹತ್ರ ಆದ್ರೆ ಹೇಳ್ಬೋದು, ಅವ್ರ ಹತ್ರ ಹೇಳುವಾಗಿಲ್ಲ.
ಜೋರು ಮಾಡುದ ಇದನ್ನು ಮೊದಲು ಸರಿ ಮಾಡ್ಬೇಕಲ್ಲ, ನೀವು ಹಣ ಕೊಡ್ಲಿಲ್ವಾ?
ಅವ್ರು ನೋಡಿದ್ರೆ ಲಾಸ್ಟ್ ನಮ್ಮ ಇವಳು ಊಟ ಮಾಡದೇನೆ ಕೂತ್ಕೊಂಡ್ಲು. ಅವರು ನಮಗೆ ಇಲ್ಲಿ
ನಾನು ಅವಾಗ ಒಂದು ಚಿಕ್ಕ ಮಗುವಿನ ಹೆರಿಗೆ ಆಗಿದ್ದಷ್ಟೇ.
ಹೌದಾ?
ಹಾ, ಅವಾಗ ಅವರು ಹೇಳುದು ನಂಗೆ ಫೋನ್ ಮಾಡಿ ಅಲ್ಲಿ ಮನೆಗೆ
ಅವರ ಏರಿಗೆ ಮಾಡ್ಲಿಕ್ಕೆ ಹೆಂಡತಿ ತಾಯಿ ಮನೆಗೆ ಹೋಗಿದ್ಲು, ಅವ್ರಿಗೆ ಅಲ್ಲಿ ಫೋನ್ ಮಾಡಿ ಟಾರ್ಚರ್ ಕೊಡ್ತಿದ್ರು ಅವರು.
ಹ್ಮ್ ಹಾ
ಇಲ್ಲಿ ಹೆಂಗಸ ಕಟ್ಟಿದವರು ಹೋಗ್ಲಿಕ್ಕೆ ಕಟ್ಟಿ ಕಟ್ಲಿಕ್ಕೆ ಹೋಗ್ತಾರಲ್ಲ, ಅವರನ್ನು ನಿಲ್ಲಿಸುವುದರಲ್ಲಿ ಅವರ ಕಂತು
ಹಾ
ಹೌದೌದು.
ಬರ್ಲಿ ಅಂತ.
ಹಾ, ಕಂತು ಬರಲಿ ಅಂತ.
ಅಲ್ಲ, ಅವ್ರದ್ದು ದೌರ್ಜನ್ಯ ಎಲ್ಲ ಕಡೆಯಲ್ಲಿ ದೌರ್ಜನ್ಯನೇ ಇರುದು.
ಹಾ, ಅದಕ್ಕೆ ಅಷ್ಟು ಕಷ್ಟ ಆಗೋದು ಬೇಡ ಅಂತೇಳಿ ಲಾಸ್ಟ್ ಹೋದ್ರೆ ನನ್ನ ಸೋಲಾರ್ ಹೋಗ್ತಲ್ಲ ಎಂತ, ಕೈಕಾಲು ಸರಿ ಇದ್ರೆ ದುಡ್ದಾದ್ರೂ ತಿನ್ಬೋದಲ್ಲ ಅಂತೇಳಿ ಲಾಸ್ಟ್ ನಾನು ಕಂತೆಲ್ಲ ಕಟ್ಟಿ ಕ್ಲಿಯರ್ ಮಾಡಿದ್ದೇನೆ.
ಒಳ್ಳೆ ರೀತಿಯಲ್ಲಿ
ನಂಗೆ ಫೋನ್ ಮಾಡಿದ್ರು, ನಿಮ್ದು ಕಂತು ಬಾಕಿ ಉಂಟು ಅಂತ ಎಲ್ಲ ಸದಸ್ಯರು. ನನ್ನ ಗ್ರೂಪ್ ಬೇರೆ ನಾವು.
ಅಲ್ಲಿ ಫೋನ್ ಮಾಡಿದ್ದು ಮಾಡಿ ನಿಮ್ಮ ಗಂಡ ಕಂತು ಬಾಕಿ ಮಾಡಿದ್ದಾರೆ, ನೀವು ಕಟ್ಟಿ ಕಟ್ಟಿ ಅಂತ. ನಾವು ನಾನು ಹೇಳಿದೆ ನಮ್ದು ಸೋಲಾರ್ ರಿಪೇರ್ ಆಗಿದೆ, ನಾವು ಕಟ್ಟುದಿಲ್ಲ ಅಂತ ಹೇಳಿದೆ. ಅದಕ್ಕೆ ಹೇಳಿದ್ರು ಆ, ಅಲ್ಲ ಅವರು ಬರ್ತಾರೆ, ರಿಪೇರ್ ಮಾಡ್ತಾರೆ ಅಂತ. ಅವಾಗ ಮತ್ತೆ ಒಮ್ಮೆ ಬಂದ್ರಂತೆ, ನಾನು ಇರ್ಲಿಲ್ಲ, ನಾನು ಹೆರಿಗೆಗೆ ತಾಯಿ ಮನೆಗೆ ಹೋಗಿದ್ದೆ, ಅಲ್ಲೇ ಇದ್ದೆ. ಮತ್ತೆ ಬಂದು ಹೇಳಿದ್ರಂತೆ ನೀವು ಎಂಟು ಸಾವಿರ ಕಟ್ಟಿ, ಅವರು ಎಂಟು ಸಾವಿರ, ಎಲ್ಲ ನಮ್ಮಿಂದ ತಪ್ಪಾಗಿದೆ, ನಿಮ್ಮಿಂದ ಸಹ ತಪ್ಪಾಗಿದೆ ಅಂತ ಹೇಳಿದ್ರಂತೆ. ಮತ್ತೆ ಆಯ್ತಂತ ಒಪ್ಪಿಕೊಂಡಿದ್ರು. ಈಗ ಇವಾಗ ಇವಾಗ ಸಹ ಸೋಲಾರ್ ನಾವು ಮಾಡ್ಲಿಲ್ಲ ಸರ್,
ಸರಿ ಮಾಡ್ಲಿಕ್ಕೆ ಬರ್ಲಿಲ್ಲ.
ಅದು ಏನು ಆಗಿದ್ದೇನು, ಅದು ಏನಾಗಿದ್ದು?
ಮಾಡಿ ಅದು ಪೆನಲ್
ಅದಂದ್ರೆ ಅವರು ಫಿಟ್ ಮಾಡುವ ಅಲ್ಲ, ಫಿಟ್ ಮಾಡುವಾಗನೇ ಅದ್ರದ್ದು ಇದು ಹೋಗಿದೆ, ಪೆನಲ್ ಹೋಗಿದೆ,
ಪೆನಲ್ ಪೆನಲ್ ಹೊಡೆದು ಹೋಗಿದೆ,
ಹ್ಮ್
ಪೆನಲ್
ಪೆನಲು ಹಾ ಒಡೆದೋಗಿದೆ.
ಹೊಡೆದು
ಒಡೆದೋಗಿದ್ದನ್ನು ಅವರು ಬೇರೆ ಪೆನಲ್ ಹಾಕಿ ಕೊಡ್ಬೇಕು ನಮ್ಗೆ, ಅದು ಹಾಕಿ ಕೊಡ್ಲಿಲ್ಲ.
ಪ್ಯಾನಲ್ ಒಡೆದೋಗುವಾಗ ನಿಮ್ಗೆ ಗೊತ್ತಾಗಿದೆಯಾ?
ಅಲ್ಲಿ ಸೌಂಡ್ ಬಂದಿದೆ ಅದರ.
ಹಾ ಅವರು ನಾನಿದ್ದೆ ಮನೆಯಲ್ಲಿ
ಇವ್ರ ಮನೆಯಲ್ಲಿ ಇವಳೇ ಇದ್ಲು, ಸೌಂಡ್ ಬಂತು ಅಂತ ಹೇಳಿದಕ್ಕೆ ಅದೇನಿಲ್ಲ, ಅದು ಹಾಗೆ ಬರ್ತದೆ ಅಂತ ಹೇಳಿದ್ರಂತೆ ಅವರು.
ಅಲ್ಲ ರಿಪೇರಿ ಮಾಡುವಾಗ ಪೆನಲ್ ಅದಕ್ಕೆ ಅದು
ಹಾ ಹಾ ಅದು ತೊಂದರೆ ಇಲ್ಲ, ಅದು ಸರಿ ಆಗ್ತದೆ ಅಂತ ಹೇಳಿದ್ರು. ನಾನು ಸಾಯಂಕಾಲ ಬೆಳಿಗ್ಗೆ ಹೋದ್ರೆ ನಮ್ಗೆ ಅಂದ್ರೆ ಒಂದು ವಾರ ಕೂತ್ಕೊಳ್ಳಿಕ್ಕಿಲ್ಲ.
ಅದಕ್ಕೆ ಪ್ಯಾನಲ್ ಕಟ್ ಆಗಿದ್ರಿಂದ ಅದು ಚಾರ್ಜ್ ಆಗ್ಲಿಲ್ಲ.
ಹಾ ಹೌದು, ಹೌದ್ರ ಒಂದು ವಾರ ಕೂತ್ಕೊಂಡ್ರು ನಮ್ಗೆ ಕಂತು ಕಟ್ಟಬೇಕು, ಐದು ಸಾವಿರ ರೂಪಾಯಿ ಕಟ್ಟಬೇಕು ಒಂದು. ಆಮೇಲೆ ಅವರು ನಿರಂತರ ತಗೋಬೇಕು. ಹೇಳಿದ್ರೆ ಹೇಳ್ತಾರೆ, ನೀವು ಇನ್ನೂರು ಮುನ್ನೂರು ರೂಪಾಯಿದು ಮೀನು ತಿಂತೀರಾ, ನಿಮ್ಗೆ ಇಪ್ಪತ್ತು ರೂಪಾಯಿದ್ದು ಒಂದು ನಿರಂತರ ತಗೊಳ್ಳಿಕ್ಕೆ ಆಗುದಿಲ್ವಾ ಅಂತ ಕೇಳ್ತಾರೆ. ಇಪ್ಪ ನಾನು ಅದಕ್ಕೆ ಅವರ ಹತ್ರ ನಾನು ತುಂಬಾ ಸಲ ಮಾತಾಡಿದ್ದೇನೆ. ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪೇಪರನ್ನು ಓದ್ಕೊಂಡು ನಾನು ಮನೆಯಲ್ಲಿ ಕೂತ್ಕೊಂಡ್ರೆ ನಮ್ಮ ಮನೆ ಖರ್ಚು ಹೋಗ್ಬೇಕು. ಹಾ ನಾನು ಬರುವ ವಾರದಲ್ಲಿ ನಾನು ಕಂತು ಕಟ್ಟುವುದಿಲ್ಲ, ನಾನು ಪೇಪರ್ ಇದು ನಿರಂತರ ಓದಿಕೊಂಡು ಕೂತ್ಕೊಂಡಿದ್ದೇನೆ ಅಂತ ಹೇಳಿದ್ರೆ ಅವ್ರು ಕೇಳ್ತಾರಾ?
ಅದು ಸತ್ಯ.
ಕೇಳುದಿಲ್ಲ. ಅದಕ್ಕೆ ನಾನೇನು ಹೇಳಿದೆ, ಮುನ್ನೂರು ರೂಪಾಯಿ ಮೀನು ಮೀನನ್ನು ತಿನ್ಲಿಕ್ಕೆ ಆಗ್ತದೆ ಹೊಟ್ಟೆಗೆ, ನಿಮಗೆ ಇಪ್ಪತ್ತು ರೂಪಾಯಿ ಪೇಪರನ್ನು ತಿನ್ಲಿಕ್ಕೆ ಆಗ್ತದಾ? ತಿನ್ಲಿಕ್ಕೆ ಆದ್ರೆ ನಾನು ಕೂತ್ಕೊಂಡು ಅದನ್ನು ನಾನು ತಿನ್ಬೋದು. ಆ ಒಂದು ನೀವು ಪೇಪರ್ ಓದಿದ್ದೀರಾ, ನೀವು ಒಂದು ವಾರದ ಕಂತು ಕೊಡುದು ಬೇಡ ಅಂತ ಹೇಳಿದ್ರೆ ನಾವು ಅದನ್ನು ಓದಿಕೊಂಡು ನಮ್ಮ ಮಕ್ಕಳಿಗೆ ಹೇಳ್ಕೊಂಡು ಕೊಡ್ಬೋದು. ಅದರಲ್ಲಿ ಇರುವುದೆಂತ, ಇದು ಇದು ಸೋಲಾರ್ ಮಾಡಿ ಅದು ಮಾಡಿ ಅಷ್ಟು ಬಡ್ಡಿ ಉಂಟು ಇದು ಅದೆಲ್ಲ ಡೂಪ್ಲಿಕೇಟೇ ಇರುವುದು, ಅದೇ ಒಳ್ಳೇದು ಯಾವುದಿಲ್ಲ ಅದನ್ನು ಓದ್ಲಿಕ್ಕೆ. ಹಾ ಅದಕ್ಕಿಂತ ನಾವು ಇದು ಬೇರೆ ಯಾವ್ದಾದ್ರು ದೇವ್ರದ್ದು ಒಂದು ಪುಸ್ತಕ ಓದೋದು, ಭಜನೆ ಮಾಡೋದು ಒಳ್ಳೇದು ಅಂತ ನನಗೆ ನನ್ನ ಅಭಿಪ್ರಾಯ ಅನಿಸ್ತದೆ ನನಗೆ. ಹಾ
ಈಗ ನಿಮ್ಗೆ ಇವರು ರವೀಂದ್ರ ಶೆಟ್ಟಿ ಅವರ ಪರಿಚಯ ಹೇಗೆ ಆಯ್ತು?
ಯಾರು ಇವರು? ನಾನಂದ್ರೆ ತುಂಬಾ ಜನರ ಹತ್ರ ಕಷ್ಟಪಟ್ಟು ಇವರ ನಂಬರ್ ನಾನು ತಗೊಳ್ಳಿದ್ದು. ನಾನು ತುಂಬಾ ವರ್ಷದಿಂದ ಪೇಚಾಡ್ತಾ ಇದ್ದೇನೆ, ಇವ್ರ ನಂಬರ್ ಒಂದು ತಗೊಳ್ಬೇಕು, ನಮ್ಮ ಸಮಸ್ಯೆಯನ್ನು ಇವ್ರ ಹತ್ರ ಹೇಳ್ಬೇಕಂತ ಹೇಳಿ ನಾನು ತುಂಬಾ ಸಲದಿಂದ ಪೇಚಾಡ್ತಾ ಇದ್ದೇನೆ. ನನಗೆ ತುಂಬಾ ಜನರ ಹತ್ರ ಕೇಳಿ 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 ನಾವು ಒಬ್ಬರು ನನಗೆ ನಾವು ಇವ್ರದ್ದು ನಂಬರ್ ಕೊಟ್ಟರು. ನಾನು ಲಾಸ್ಟ್ ಇವರಿಗೆ ಫೋನ್ ಮಾಡಿ ನನ್ನ ಸಮಸ್ಯೆಯನ್ನು ಇವರಿಗೆ ಹೇಳಿದ್ದೇನೆ, ಹೀಗೆ ಹೀಗೆ ನಾವು ಗ್ರೂಪ್ ಮಾಡಿದ್ದೇವೆ, ಹೀಗೆ ಹೀಗೆ ನಮಗೆ ಸಮ್ ಸಮಸ್ಯೆ ಉಂಟು, ನಮಗೆ ಕಂಪ್ಲೇಂಟ್ ಮಾಡ್ತೇನೆ, ಎಲ್ಲ ತುಂಬಾ ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಇದಕ್ಕೊಂದು ನೀವೇನಾದರೂ ನಮಗೆ ಒಂದು ದಾರಿ ತೋರಿಸಿ, ಇಲ್ಲಾಂದ್ರೆ ನಾವು ಸಣ್ಣ ಸಣ್ಣ ಮಕ್ಕಳಿರುವುದು, ಬೇಕಾದ್ರೆ ನಮ್ಮ ಮಕ್ಕಳನ್ನು ನೋಡ್ಬೋದು. ನಾನೀಗ ಅಂದರೆ ಊಟ ಮಾಡಲಿಕ್ಕೆ ಅಕ್ಕಿ ಪೇಂಟೆ ಅಕ್ಕಿ ತರುವುದಲ್ಲ, ಇದು ಸೊಸೈಟಿದು ಸಿಗ್ತದಲ್ಲ, ಅದನ್ನು ನಾನು ನನಗೆ ಕಾರ್ಡ್ ಆಗಲಿಲ್ಲ, ನನಗೆ ಇನ್ನೊಬ್ಬರು ಮನೆಯಿಂದ ನಾನು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಂತೇಳಿ ಕೊಟ್ಟು ನಾನು ಅದನ್ನು ಊಟ ಮಾಡಿ ಕಂತು ಕಟ್ತಾ ಇದ್ದೇನೆ.
ಇನ್ನೊಬ್ಬರ
ಹೋದ ವಾರ ಗಂಟ ನಾನು ಅದೇ ರೀತಿಯಲ್ಲಿ ನಾನು ಕಂತು ಕಟ್ತಾ ಇರೋದು. ಮತ್ತೆ ಗಂಜಿ ಆದರೂ ಸಾಕು, ನನ್ನದೊಂದು ಸಾಲ ತೀರಿದ್ರೆ ಸಾಕು ಅಂತ.
ನಿಮ್ಗೆ ವಾರಕ್ಕೆ ಎಷ್ಟು ಕಂತು ಕಟ್ಟಲಿಕ್ಕೆ ಉಂಟು?
ನನಗೆ ಐದು ಸಾವಿರ ರೂಪಾಯಿ ಕಟ್ಟಲಿಕ್ಕೆ ಉಂಟು.
ಐದು ಸಾವಿರ ರೂಪಾಯಿ. ನಿಮ್ಮ ಹತ್ರ ನಿಮ್ಗೆ ದಿವಸ ಸಂಬಳ ಎಷ್ಟು?
ಹಾ, ನನಗೆ ಆರುನೂರು ರೂಪಾಯಿ ಸಂಬಳ ಇರುದು.
ಆರುನೂರು ರೂಪಾಯಿ.
ಆ ಏಳು ದಿವಸ ಅಲ್ಲ, ಒಂದು ದಿವಸ ನಾನು ಮನೆಯಲ್ಲಿ ಇರುವುದಿಲ್ಲ, ಕೆಲಸಕ್ಕೆ ಹೋಗುದು.
ವಾರಕ್ಕೆ ಏಳು ದಿವಸ ಕೆಲಸ ಕೆಲಸ
ನೋಡಿ, ಇವತ್ತು ನೀವು ಬರ್ತೀರಾ ಅಂತ ಹೇಳಿ ನಾನು
ಅಲ್ಲ, ನಿಮ್ಗೆ ನೀವು ಸಂಬಳ ನಿಮ್ಗೆ ಅದಕ್ಕೆ ಕಂತಿ ಕಟ್ಟಲಿಕ್ಕೆ ಸಾಕಾಗುದು, ಮತ್ತೆ ಎಂತ ಮಾಡ್ತೀರಾ?
ನಾನು ಈ ವಾರ ಕೆಲಸ ಮಾಡ್ತೇನಲ್ಲ ಸರ್, ಈ ಸಲ ವಾರ ಬರುವ ವಾರ ಅವ್ರ ಹತ್ರ ಹೇಳ್ತೇನೆ, ಧನ್ಯವಾದ ಹತ್ರ ಹೇಳ್ತೇನೆ, ಒಂದು ಸಾವಿರ ರೂಪಾಯಿ ಜಾಸ್ತಿ ಕೊಡಿ, ಬರುವ ವಾರದಲ್ಲಿ ಲೆಸ್ ಮಾಡೋಣ ಅಂತೇಳಿ ಒಂದು ಸಾವಿರ ರೂಪಾಯಿ ಜಾಸ್ತಿ ತಗೊಂಡು ಬರ್ತೇನೆ ವಾರದಲ್ಲಿ.
ನೀವು ನೀವು ಸಾಲ ಮಾಡಿ ಸಂಘದ ಹಣ ಕಟ್ಟುದು, ಮತ್ತೆ ಅದನ್ನು ತುಂಬಿಸಿ ಪುನಃ ಸಾಲ ತೆಗೆಯುದು.
ಹಾ, ಕಟ್ಟುವುದು, ಪುನಃ ಸಾಲ ಮಾಡೋದು. ವಾರ ವಾರ ಎಲ್ಲರ ಹತ್ರ ಸಾಲ, ಇಲ್ಲದ್ರೆ ಯಾರ ಹತ್ರ ಒಳ್ಳೆಯರ ಹತ್ರ ಕೇಳಿದ್ರೆ ಕೊಡ್ತಾರೆ. ನಮ್ಮಂದ್ರೆ ನಾವು ಹಾ ಒಂದು ಒಂದು ಸಾವಿರ ರೂಪಾಯಿ ಕೊಡಿ, ನನಗೆ ಕಂತು ಕಟ್ಟಲಿಕ್ಕೆ ಕಷ್ಟ ಉಂಟು ಅಂತ ಹೇಳಿದ್ರೆ ಕೊಡ್ತಾರೆ.
ಅದು ಸರಿ, ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ ಈ ಬೀಡಿ ಕಟ್ಟಿದ್ದು ನೂರು ಇನ್ನೂರು ರೂಪಾಯಿ ಎಲ್ಲ ಒಟ್ಟು ಮಾಡಿ ಒಂದು ಆ ಕೆಲಸಕ್ಕೆ ಏನು ಹೋಗುದಿಲ್ಲ, ಮನೆಯಲ್ಲೇ ಇರುವುದು.
ನಿಮ್ಮ ಮಿಸಸ್ ಕೆಲ್ಸಕ್ಕೆ ಹೋಗ್ತಾರ? ಮನೆಯಲ್ಲಿ?
ಸಣ್ಣ ಸಣ್ಣ ಮಕ್ಕಳೆಲ್ಲ ನಮ್ಮ ಮನೆಯಲ್ಲೇ ಇದ್ದಾರೆ. ಹಾಗೆ
ಈಗ ನೀವು ಈಗ ನಿಮ್ಮ ಸ್ವಸಹಾಯ ಸಂಘ ಸರಿ ಇಲ್ಲ ಅಂತ ಹೇಗೆ ಗೊತ್ತಾಯ್ತು? ನೀವೇ ಲೆಕ್ಕ ಮಾಡಿದ್ರ ಅಲ್ಲ ಏನಾದ್ರು ಯೂಟ್ಯೂಬ್ ಅಲ್ಲಿ?
ಇಲ್ಲ, ನಾವು ಲೆಕ್ಕ ಮಾಡುವಾಗ ಗೊತ್ತಾಗ್ತದೆ ಸರ್. ಅಂದ್ರೆ ನಮ್ದು ಸಾಲ
ಅಲ್ಲ, ನಮ್ಗೆಲ್ಲ ಸುರಕ್ಷಾ ಮಾಡ್ತೇವಲ್ಲ, ನಮಗೆ ಸುರಕ್ಷಾ ನಾನು ಎ- ಎರಡು ಹೆರಿಗೆ ಆಯ್ತು, ನಂಗೆ ಸುರಕ್ಷಾದಲ್ಲಿ ಹಣ ಸಿಗ್ಲಿಲ್ಲ, ಒಂದು ಪೈಸೆ ಸಹ ಸಿಗ್ಲಿಲ್ಲ.
ಒಂದು ಸಹ ಪೈಸೆ ಸಹ ಸಿಗ್ಲಿಲ್ಲ. ನೀವು
ನಾವು ಅದೇ ನನ್ನ ಚಿಕ್ಕ ಮಗುವಿಗೆ ಮಾರ್ಚಲ್ಲಿ ಹೆರಿಗೆ ಆಗಿದೆ, ಅದು ಮಾರ್ಚ್ ಲಾಸ್ಟಿಗೆ ಬೇರೆ ಸುರಕ್ಷೆ ಆಗುದಲ್ಲ. ಮತ್ತೆ ನಾನು ಹೇಳ್- ಅದು ಅವಳ ಜನನ ಸರ್ಟಿಫಿಕೇಟ್ ಸಿಗುವಾಗ ಲೇಟ್ ಆಯ್ತು. ಹೋಗಿ ಕೇಳುವಾಗ ಹೇಳಿದ್ರು ಅದು ಹಳೇದಕ್ಕೆ ಅದಕ್ಕೆ ಆಗುವುದು, ಹೊಸದಕ್ಕೆ ಆಗುದಿಲ್ಲ ನಿಮ್ದು ಅಂತ ಹೇಳಿದ್ರು.
ಮತ್ತೆ ಯಾಕೆ ಸುರಕ್ಷೆ ಕಟ್ಟಿದ್ದು?
ವೇಸ್ಟ್ ಅಲ್ಲ ಸರ್. ನಾವು ಅದೇನು ಇಷ್ಟು ಕಷ್ಟ ಕಷ್ಟಪಟ್ಟು ಹೊಟ್ಟೆಗೆ ತಿನ್ನದೆ ನಾವು ಅದನ್ನು ಕಟ್ಟಿ ನಮ್ಗೆ ಎಂತ ಪ್ರಯೋಜನ ಉಂಟು?
ನಿಮ್ಮದು ಮಾತ್ರ ಅಲ್ಲ, ಸುರಕ್ಷೆ ಎಲ್ಲರದು ಕಥೆನೂ ಆಗಿ
ಅದೇ ಅಲ್ಲಿ ಈ ಸಲ ನಾನು ಅದಕ್ಕೆ ಹೇಳಿದೆ, ನಾನು ಸುರಕ್ಷೆ ಮಾಡೋದಿಲ್ಲ, ಕಡ್ಡಾಯ ಹೇಳಿದ್ದೇನೆ. ಹೋದ ವರ್ಷ ಗಂಟ ನಂದು ಸುರಕ್ಷೆ ಇತ್ತು, ಈ ಸಲ ನನಗೆ ಬೇಡವೇ ಬೇಡ, ನಾನು ಹಣ ಕಟ್ತೇನೆ, ನನ್ನ ಕಂತು ಬಾಕಿ ಮಾಡೋದಿಲ್ಲ, ಹೇಗಾದ್ರೂ ಮಾಡಿ ಯಾರ ಹತ್ರ ಆದ್ರೂ ಕೇಳಿ ನಾನು ಕಟ್ತೇನೆ. ಆದ್ರೂ ಆದ್ರೂ ಈಗ ನೋಡಿ ಅವ್ರು ಹೇಳ್ತಾರೆ, ಒಂದು ನಿಮ್ಮ ಮೇಲೆ ಎಫ್ I R ಮಾಡ್ತೇನೆ ನಾನು, ನಿಮ್ಮನ್ನು ಕಂಪ್ಲೇಂಟ್ ಮಾಡ್ತೇನೆ, ನಿಮ್ಮನ್ನೆಲ್ಲ ಒಳಗೆ ಹಾಕಿಸ್ತೇವೆ.
ನೋಡಿ
ಇಲ್ಲ, ಅವರ ಮೇಲೆ ಅವರ ಮೇಲೆ ಕೇಸ್ ಆಗಿದೆ,
ಹಾ
ನೋಡಿ
ಅವರ ಮೇಲೆ ಕೇಸ್ ಆಗಿದೆ, ಅದು ಕ್ಲಿಯರ್ ಆಗ್ಲಿ, ಅಲ್ಲಿ ತನಕ ನೀವು ಕಟ್ಟಬೇಡಿ, ಕಟ್ಟಬೇಡಿ.
ಹಾ ನಾವು ಕಟ್ಟುದಿಲ್ಲ ನಮ್ಗೆ.
ನೋಡಿ, ಅವ್ರ ಎಫ್ I R
ಮತ್ತೆ ಹೇಳ್ತಾರೆ
ಅವರ ಕೇಸ್ ಕ್ಲಿಯರ್ ಆಗ್ಲಿ, ಮತ್ತೆ ಕಟ್ಟುವ.
ಅಲ್ಲ, ಅವ್ರ ಎಫ್
ಅದೇ ಅಷ್ಟರ ನಾವು ಕಟ್ಟುದಿಲ್ಲ ಅಂತೇಳಿ ಈಗ ನಾವು
ಅವ್ರ
ಅವರು ಕೇಸ್ ಹಾಕಿದ್ದಕ್ಕೆ ಅವರು ಸ್ಟೇ ತಂದಿದ್ದಾರೆ, ಅವ್ರ ಹತ್ರ ದುಡ್ಡುಂಟು, ಸ್ಟೇ ತಂದಿದ್ದಾರೆ.
ತೀರ್ಮಾನ ಮಾಡ್ತೇವೆ. ಹೌದು, ಹಾ
ನಮ್ಮ ಮೇಲೆ ಕೇಸ್ ಹಾಕಿದ್ರೆ ಸ್ಟೇ ತರ್ಲಿಕ್ಕೆ ಆಗುದಿಲ್ಲ ನಮ್ಗೆ.
ಆಗುದಿಲ್ಲ. ಹೌದು
ಅವರ ಮೇಲೆ ಸ್ಟೇ ಉಂಟಲ್ಲ, ಅದು ತೆಗೀಲಿ ಅವರು.
ಹೌದು. ಈಗ ಎಂತಂದ್ರೆ ನಮ್ಮ ಒಕ್ಕೂಟ ಮೀಟಿಂಗ್ ಅಂತ ಹೇಳ್ತಾರೆ. ಒಕ್ಕೂಟ ಮೀಟಿಂಗ್ಗೆ ನೀವೆಲ್ಲರೂ ಐದು ಜನ ಇದ್ದಾರಲ್ಲ, ಒಬ್ಬೊಬ್ರು ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡಿ ಅಂತೇಳಿ ನಾವು ಹಣ ಕೊಟ್ಟು ಇವರು ಮಾರಿ ಬಿಸ್ಕೆಟ್ ಮಾಲ್ಟ್ ಮಾಡಿ ಇವರು ತಿನ್ನುದು. ನಮ್ಮ ಲೆಕ್ಕದಲ್ಲಿ ಇವರು ತಿನ್ನೋದಕ್ಕೆ ಅದನ್ನು ನಮಗೆ ಬೇಡ ಅಂತ ಹೇಳಿದ್ರೆ ನಾವು ಹೋಗಿ ನೀರು ಕುಡಿದು ಬರುದಿಲ್ವಾ?
ಬರ್ಬೋದು.
ಅದು ಅವ್ರು ಸ್ವಸಹಾಯ ಸಂಘ ಮಾಡಿದ್ರೆ ಇಪ್ಪತ್ತು ರೂಪಾಯಿ ನೀವು ಕೊಡಿ, ಒಬ್ಬೊಬ್ರು ಇಪ್ಪತ್ತು ರೂಪಾಯಿ. ನಾವೀಗ ಐದು ಜನ ಇದ್ದೇವೆ, ದುಡ್ಡು ಎಷ್ಟಾಯ್ತು?
ಹೌದು
ಆ ಅದು ದುಡ್ಡನ್ನು ಈ ಇಷ್ಟು ಗ್ರೂಪ್ ಎಷ್ಟು ಉಂಟು?
ಹೌದೌದು. ನಿಮ್ಮ ನಿಮ್ಮ ಒಕ್ಕೂಟದಲ್ಲಿ ಎಷ್ಟು ಗ್ರೂಪ್ ಇದೆ?
ಮೂವತ್ತು ನಲ್ವತ್ತು ಗ್ರೂಪ್ ಇರುವಾಗ ಈ ಗ್ರೂಪಲ್ಲಿ ತುಂಬಾ ಗ್ರೂಪ್ ಉಂಟು ಇಲ್ಲಿ,
ಎಷ್ಟು ಉಂಟು? ಒಂದು ಕಡಿಮೆ ಒಂದು ಇಪ್ಪತ್ತೈದು ಉಂಟಾ?
ಇಪ್ಪತ್ತಲ್ಲ ಒಂದು ಮೂವತ್ತು ಹಾ ನಲ್ವತ್ತು ಗ್ರೂಪ್ ಉಂಟು.
ನಲವತ್ತು ನಲವತ್ತು ಇಪ್ಪತ್ತು ರೂಪಾಯಿಗೆ ಆಯ್ತಲ್ಲ ಅಲ್ಲಿ ಹಣ.
ಅಲ್ಲಿ ಹಣ ಆಯ್ತಲ್ಲ ಅವರಿಗೆ. ಅವ್ರ ಲೆಕ್ಕದಲ್ಲಿ ನಮ್ಗೆ ಏನ್ ಕೊಡ್ತಾರೆ? ಪುಣ್ಯಲಟ್ಟಿಗೆ ನಮ್ಗೆ ಹೇಳ್ತಾರೆ, ಧರ್ಮಸ್ಥಳ ಹೆಗ್ಡೆಯವರು ಬರ್ತಾರೆ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಎಲ್ಲರೂ ಕೊಡಿ ಅವರಿಗೆ ಖರ್ಚು ಮಾಡ್ಲಿಕ್ಕೆ. ನಾವ್ಯಾಕೆ ಕೊಡ್ಬೇಕು ಇಪ್ಪತ್ತು ರೂಪಾಯಿ?
ಅಲ್ಲ, ಅವ್ರು ಬ ಅವರು ಬಡವರಲ್ವಾ?
ಹಾ ಅಲ್ಲ, ಅವ್ರು ಬರುವುದಾದ್ರೆ ನಮ್ಗೆ ಹಾಗೆ ಅವರನ್ನು ನೋಡ್ಬೇಕಾಗಿದ್ರೆ ನಾವು ಧರ್ಮಸ್ಥಳಕ್ಕೆ ಹೋಗಿ ನೋಡುದಿಲ್ವಾ? ಹಾ ಉದ್ದೇಶಕ್ಕೆ ನಾವು ಇಪ್ಪತ್ತು ರೂಪಾಯಿ ಕೊಟ್ಟು ಅವರನ್ನು ನೋಡೋಕೆ ನೋಡುದಿಂತ ಆ ಇಪ್ಪತ್ತು ರೂಪಾಯಲ್ಲಿ ನಮ್ಮ ಮಕ್ಕಳಿಗೆ ಏನಾದ್ರು ತರ್ಬೋದಲ್ಲ ಸರ್?
ನೋಡಿ, ನೀವು ನೀವು ಹೌದೌದು. ನೀವು ಈಗ ಸಾಲ ತಕ್ಕೊಂಡು ನೀವು ಶ್ರೀಮಂತರಾಗಿದ್ದೀರಿ ನೋಡಿ, ಎಷ್ಟು ದೊಡ್ಡ ಮನೆ ಕಟ್ಟಿದ್ದೀರಾ ನೋಡಿ.
ಹೌದು, ನಮ್ಮ ಮನೆ ನೋಡುವಾಗ ಗೊತ್ತಾಗ್ತಲ್ಲ ಸರ್.
ಅವರು ಬಡವರು ಭಿಕ್ಷೆ ಬೇಡ್ತಾ ಇದ್ದಾರೆ ಅಲ್ಲಿ, ಎಲ್ಲಿ ಧರ್ಮಸ್ಥಳದಲ್ಲಿ ಉಂಟಲ್ಲ, ಅವರು ಭಿಕ್ಷೆ ಬೇಡ್ತಾ ಇದ್ದಾರೆ.
ಹೌದು
ಯಾಕೆ?
ಹೌದು, ಹಣ ಇಲ್ಲ ಅವರು, ನಮ್ಮ ಹತ್ರ ಬೇಕಾದಷ್ಟು ಉಂಟಲ್ಲ.
ಹಣ ಇಲ್ಲ ಅವರ ಹತ್ರ. ನಮ್ಮ ಹತ್ರ ಹಣ ಉಂಟು, ಕೋಟಿಗಟ್ಟಲೆ ಹಣ ಉಂಟು ನೋಡಿ.
ಹಾ ಮನೆ ಕಟ್ಟಿದ್ದೇನೆ ನಾನು.
ಎಷ್ಟು ದೊಡ್ಡ ಮನೆ ಕಟ್ಟಿದ್ದೀರಿ ಅವರು ನೋಡಿ.
ಮೂರು ಮಕ್ಕಳಿದ್ದಾರೆ, ನನಗೀಗ ಶಾಲೆಗೆ ಕಲಿಸಲಿಕ್ಕೆ ಕಲಿಸಲಿಕ್ಕೆ ಕಷ್ಟ ಆಗಿದೆ. ನಾನು ಅಷ್ಟ ಕಷ್ಟ ಪರಿಸ್ಥಿತಿಯಲ್ಲಿ ನಾನು ನಿಮಗೆ ಫೋನ್ ಮಾಡಿದ್ದು.
ನೀವು ಇನ್ನು ಮುಂದೆ ಕಟ್ಟಬೇಡಿ. ನೀವು ಅವ್ರದ್ದು ಕೇಸ್ ಎಲ್ಲ ಇದೆಯಲ್ಲ, ಅದು ಕ್ಲಿಯರ್ ಆಗಿ.
ನಾನು ಕಟ್ಟುದಿಲ್ಲ. ಹೌದು, ಹಾ ಹೌದು ಹೇಳ್ತಾರೆ ಅವರು.
ಈಗ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೇಳಿದಾರಲ್ಲ, ಅವರ ಮೇಲೆ ಕೇಸ್ ಇದೆ ಅಲ್ಲ ಈಗ, ಅದು ಏನಂತ ತೀರ್ಮಾನ ಬರ್ಲಿ ಅಲ್ಲ, ಆಮೇಲೆ ಕಟ್ಟು.
ಹೌದು, ಹಾ ಆಮೇಲೆ ಕಟ್ಟೋಣ ಅಂತ ಹೇಳ್ತಾರೆ.
ಹಾ
ಈಗ ನಮ್ಮ ಒಟ್ಟಿಗೆ ಇನ್ನೊಬ್ಬ ಇದ್ದ, ಇನ್ನೊಂದು ಗ್ರೂಪ್ನವನು ಜಗ್ಗ ಅಂತ ಹೇಳಿ ಹುಡುಗ ಇದ್ದ.
ಹಾ ಹಾ
ಅವಂದು ಅವಂದು ಕಂತು ಕಟ್ಲಿಕ್ಕೆ ಖಾಲಿ ಒಂದು ಸಾವಿರ ರೂಪಾಯಿ ಇದ್ದದ್ದು ಕಟ್ಲಿಕ್ಕೆ. ನಾ ಒಂದು ಸಾವಿರ ರೂಪಾಯಿಗೋಸ್ಕರ ಇವರು ತಗೊಳ್ಳೇ ಇಲ್ಲ ಹಣ.
ನಮಗೆ ಇಷ್ಟು ಕಟ್ಟಲಿಕ್ಕೆ ಉಂಟು, ನಮ್ಮ ಕೈಯಲ್ಲಿ ಬಂದಿದೆ.
ಹಾ ಹಾ ನಮ್ಮ ಹತ್ರ ಕೇಳಿದ, ನಮ್ಮ ಹತ್ರದಿಂದ ನಮ್ಗೆ ಐದು ಸಾವಿರ ರೂಪಾಯಿ ಕಟ್ಟಿರುವಾಗ ನಮ್ಮ ವಾರದಲ್ಲಿ ನಮ್ಮ ಹತ್ರ ಹೆಂಡತಿ ಹತ್ರ ನೂರು ಇನ್ನೂರು ರೂಪಾಯಿ ನಾವು ತಗೊಂಡು ಹೋಗಿ ಕಟ್ಟುದು.
ಹೌದೌದು.
ಲಾಸ್ಟ್ ಅವನು ನನ್ನ ಹತ್ರ ಇಲ್ಲ ಮಾರ್ರೆ, ಯಾರ ಹತ್ರ ನೀನು ಕೇಳು ಅಂತ ಹೇಳಿದ್ನು.
ಹ್ಮ್
ಅವನು ಸಹ ಯಾರಿಗೆ ಸಹ ಅವನಿಗೆ ಅವತ್ ಅವತ್ತಿನ ದಿವಸಕ್ಕೆ ಯಾರು ಕೊಡ್ಲಿಲ್ಲ.
ಯಾರು ಕೊಡ್ಲಿಲ್ಲ?
ಹಾ ಅವನು ಗ್ರೂಪ್ ಹಣ ಕಟ್ಟದೆ ಕಷ್ಟ ಆಗಿ ಬಂದು ನೆನ ಹಾಕೊಂಡು ಇಲ್ಲಿ ಮನೆ ಅವ್ರದ್ದು ಬೇಕಾ ಮನೆಯಲ್ಲಿ ಅವ್ರು ನನ್ಕಿಂತ ಕಡೆ ಇದ್ದಾರೆ.
ಎಲ್ಲಿ ಮನೆಯಲ್ಲಿ? ಹೌದಾ ಹೌದಾ
ಅವರಿಗೆ ದಿವಸಕ್ಕೆ ದುಡಿದೇ ತಿನ್ಬೇಕು ಅಷ್ಟು ಯಾರು ಕೊಡುವವರಿಲ್ಲ.
ಹೌದಾ?
ಹಾ ಒಬ್ಬ ದುಡಿತಾ ಇದ್ದ, ಇಬ್ರು ಮಕ್ಕಳಿದ್ದಾರೆ, ಇಬ್ರು ಮಕ್ಕಳಲ್ಲಿ ಇವನು ಒಬ್ಬ ಹೋದ.
ಯಾವಾಗ ಇದು ಆಗಿದ್ದು?
ಇದು ಎಂಟು ತಿಂಗಳಾಯ್ತು ಹಾಗೆ, ಎಂಟು ತಿಂಗಳಾಯ್ತು.
ಎಂಟು ತಿಂಗಳು
ಅದು ಆಮೇಲೆ ಬಡ್ಡಿ ಎಲ್ಲ ರಿಯಾಯಿತಿ ಮಾಡ್ತೇನೆ ಅಂತ ಹೇಳಿದ್ರು, ಹಣ ಎಲ್ಲ ಕ್ಲಿಯರ್ ಮಾಡ್ತೇವೆ, ಅವ್ರು ಯಾವ್ದು ಕಟ್ಟುದು ಬೇಡ ಅಂತ. ಈ ಮೊನ್ನೆವರೆಗೂ ಅವರು ಕಟ್ತಾನೆ ಇದ್ದಾರೆ,
ಎಂಟು ತಿಂಗಳಿದ್ದು
ಅವರು ಆರು ತಿಂಗಳು ಹೀಗೆ ಕಟ್ಟುದಿಲ್ಲ ಅವರು.
ಎಂಟು ತಿಂಗಳಿಂದ ಎಂಟು ತಿಂಗಳಿಂದ ಕಟ್ತಾನೆ ಇದ್ದಾರೆ.
ಮತ್ತೆ ಜೀವ ಭದ್ರತೆ ಯಾಕೆ ತಗೊಳ್ತಾ ಇದ್ದಾರೆ?
ಅದೇ ನಾನು ಅದೇ ಕೇಳುವುದು ಅವ್ರ ಹತ್ರ, ನೀವು ಜೀವ ಭದ್ರತೆ ತಗೊಳ್ತೀರಾ, ಯಾಕೆ ನೀವು ಬಡ್ಡಿ ಮಣ್ಣು ಮಾಡ್ಲಿಲ್ಲ ಅಂತ ಹೇಳಿದೆ ನಾನು ಮೊನ್ನೆ ಅವ್ರ ಹತ್ರ ಕೇಳುವಾಗ. ಈ ಬರುವ ವಾರದಲ್ಲಿ ಇದು ಆಗ್ತದೆ, ಹಾ ಯಾವ್ದಿಲ್ಲ ಅವ್ರು
ಬಡ್ಡಿ ಅಸಲು ಎಲ್ಲ ಮನ್ನಾ ಮಾಡ್ಬೇಕು ಅವರು.
ನೋಡಿ,
ಅವತ್ತಿಂದ ಗೊತ್ತಾ
ವಾರ ವಾರ
ನೀವು
ಅದರಲ್ಲಿ
ಬರುವಾಗ ನಾವು
ನಾನು ಹೇಳ್ಬೇಕಾ, ನೀವು ಎಲ್ಲರೂ ಸೇರಿ ಇಲ್ಲಿ ಸಂಘವನ್ನು ನಿಲ್ಲಿಸಿ, ಅವನಿಗೆ ಸತ್ಯ, ಅವರು ಸತ್ತಿದಾರಲ್ಲ, ಅವರಿಗೆ ನ್ಯಾಯ ಸಿಗ್ಲಿ.
ಸಹ ಹೇಳು. ಹಾ ಅದೇ ನಾನು ಹಾಗೆ ಹೇಳಿದೆ ನಾನು.
ಅದಕ್ಕೆ ಅದಕ್ಕೆ ನಾವು
ಎಲ್ಲರೂ ನೀವು ನೀವು ಕೂಡ ಕಟ್ಟಬೇಡಿ ಅಮ್ಮ, ನಿಮ್ಮ ಹತ್ರ ಕೂಡ ಹೇಳ್ತೇನೆ, ನೀವು ಕೂಡ ಕಟ್ಟೋದು ಬೇಡ.
ಅವ್ರು ಈಗ ಏನ್ ಹೇಳುದು ಗೊತ್ತುಂಟ ಸರ್, ಅವರು ಕಟ್ಟಿದ ಹಣವನ್ನು ನಿಮ್ಗೆ ನಾವು ವಾಪಸ್ ಕೊಡ್ತೇವೆ, ಮತ್ತೆ ಹಣ ಇವನು ಕಟ್ಟಿದ ಎಂಟು ತಿಂಗಳಲ್ಲಿ ಕಟ್ಟಿದಾನಲ್ಲ, ಅವನು ಇಲ್ಲದಿದ್ದಾರೆ, ಅವ್ರ ಮನೆಯವರು ಯಾರ್ಯಾರ ಹತ್ರ ಕೇಳಿ
ಆ ಸತ್ಯ ಅವರು ತೀರಿ ಹೋಗಿದಾರಲ್ಲ,
ಮತ್ತೆ ಕೊಡ್ತೀವಿ ಅಂತ ಹೇಳ್ತಾರೆ.
ಹಾ
ಕಟ್ಟಿದಾರಲ್ಲ, ಆ ಅದು ಆ ಹಣವನ್ನು ನಿಮ್ಗೆ ವಾಪಸ್ ಸಿಗ್ತದೆ. ಮತ್ತೆ ನೀವು ಇದು ಕಟ್ಟಿದೇವಲ್ಲ, ಯಾವುದು ಉಳಿತಾಯ ಹಣ ಉಂಟಲ್ಲ, ಅದು ಸಿಗ್ತದೆ, ಬೇರೆ ಯಾವ್ದು ಸಿಕ್ಕುದಿಲ್ಲ ಅಂತ.
ಅಂದ್ರೆ ಅವರು ಅವ್ರ ಮನೆಯವರೆಲ್ಲ ಹೋದ್ಮೇಲೆ ಕೊಡ್ತಾರೆ.
ಹಾ ಎಲ್ಲ ಅಂದ್ರೆ ಅವ್ರು ಹೇಳುತ್ತಿಲ್ಲ ಈಗ ನೆಲಕ್ಕೆ ಈಗ ಇದು ಆಗಿದೆ,
ಅವರು ಎಲ್ಲ ಕಡೆಯಲ್ಲಿ ಅವರು ಎಲ್ಲ ಕಡೆಯಲ್ಲಿ
ಲಾಸ್ಟಿಗೆ ಉಂಟು ಎಲ್ಲ ಸತ್ತ ಮೇಲೆ ಅವರಿಗೆ ಏನಿರುದಿಲ್ಲಲ್ಲ, ಅವರಿಗೆ
ಸತ್ತ ಮೇಲೆ ಇವ್ರು ಕೊಡ್ಬೇಕಷ್ಟೇ.
ಅವರ ತಂದೆ
ಗೊತ್ತಾಗ್ತದೆ.
ಹಾ ಇಷ್ಟುವರೆಗೆ ಅವ್ರು ಕೊಡ್ಲಿಲ್ಲ
ಎಲ್ಲ ಕಡೆಯಲ್ಲಿ ಸಾಲ ಮಾಡಿದ್ದಾರೆ.
ಹೌದಾ
ಎಲ್ಲ ಕಡೆ.
ಹ್ಮ್ ಅದು ಕಟ್ಟಿ ಇಲ್ಲಿಗೆ ಕಟ್ಟಲಿಕ್ಕೆ ಬಂದ.
ಅದು ಅಂದ್ರೆ ಅವನೀಗ ಅವನು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅಂತ ಹೇಳಿ ಬೇರೆಯವ್ರ ಮನೆಗೆ ಹೋಗಿ ಹಣ ತಂದು ಕೊಡ್ಬೇಕಾದ್ರೆ, ಹಣ ಕಟ್ಟಿ ಹೋಗ್ಬೇಕಾದ್ರೆ ಮನೆ ಇಲ್ಲಿ ದಾರಿಯಲ್ಲಿ ನೆನೆ ಹಾಕೊಂಡಿದ್ದಾರೆ ಪಾಪ ಇವರು.
ಹೌದಾ
ಹಾ ಕಟ್ಟಿ ಹೋಗುವಾಗ ಹೇಗಾಗಿರ್ಬೇಕು ಅವ್ರ ಮನೆಯವರಿಗೆ ಒಂದು, ಅವ್ರ ಅಪ್ಪ ನೋಡು ನೋಡಿ ನೋಡುವ ಒಂದು ಮಗ ಇದಾದಾಗ ಹೇಗಾಗಿರ್ಬೇಕು ಅವ್ರು ಹೇಳ.
ಸರ್? ಹೌದಾ? ಹೌದು, ಸತ್ಯ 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 ಅಲ್ಲ ಅದು
ಆತ್ಮಹತ್ಯೆ ಆತ್ಮಹತ್ಯೆ ಘಟನೆ ಆರೂವರೆ ಸಾವಿರ ನಡೆದಿದೆ.
ಹಾ
ಹೌದೌದು.
ನಾವು ಇವತ್ತು ಕೂಡ ಒಂದು ವಿಡಿಯೋ
ಧರ್ಮದ ಅಲ್ಲ, ತುಂಬಾ ಕೆಲವು ಕಡೆ ಹಾಗೆ ಆಗ್ತದೆ. ಅಂದ್ರೆ ಅವ್ರು ಟಾರ್ಚರ್ ಕೊಡೋ ರೀತಿ ನಾನೇ ತುಂಬಾ ಸಲ ಆಲೋಚನೆ ಮಾಡಿದ್ದೇನೆ, ಈ ವಾರದಲ್ಲಿ ಐದು ಸಾವಿರ ರೂಪಾಯಿ ಹಣ ಆಗ್ಬೇಕಲ್ಲ, ನಾ ಕಟ್ಲಿಕ್ಕೆ ಏನು ಮಾಡುದು, ಎಲ್ಲಾದ್ರೂ ಹೋಗಿ ಸಾಯೋಣ ಅಂತ. ಸಾಯ್ಲಿಕ್ಕೆ ಒಂದು ಯೋಚನೆ ಆಗ್ತದೆ, ಹೇಗಂದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರುದು, ನಾವು ಅದನ್ನು ದಾರಿಗೆ ಹಾಕಿ ಹೋಗಿ ಹೋದ್ರೆ ನಮ್ಗೆ ಹೋಗುವಾಗ ಹೇಳ್ತಾರೆ ಅವನು ಹುಚ್ಚ ಸತ್ತ ಅಂತ ಹೇಳ್ತಾರಲ್ಲ.
ಅಲ್ಲ ನೋಡಿ, ಅವರಿಗೆ ಹೋಗ್ಲಿಲ್ಲ, ಸತ್ರೆ ನಿಮ್ಮ ಮನೆಯವರಿಗೆ ಹೋದ್ದು, ಮಕ್ಕಳಿಗೆ ಗೊತ್ತು, ಹೌದಲ್ವಾ?
ಹಾ ಸತ್ತ ನಮ್ಮ ನಮ್ಮ ಹೆಂಡತಿ ಮಕ್ಕಳಿಗೆ ಹೋಗ್ತದೆ ಹೋಗ್ತದೆ ಅದೇ ನಮ್ಗೆ ಒಂದು ಸಮಸ್ಯೆ ಆಗಿದೆ.
ನೀವು ಅದನ್ನು ತಪ್ಪು ದಾರಿಯನ್ನು ಹಿಡಿಯುವುದು ಬೇಡ, ನೀವು ಹಣ ಕಟ್ಟುವುದು ಬೇಡ, ಕಟ್ಟಬೇಡಿ. ಯಾಕಂತ ಹೇಳಿದ್ರೆ ಅವ್ರು ಏನಾದ್ರು ಇದ್ರೆ ಹೇಳಿ, ನಿಮ್ಗೆ ಬ್ಯಾಂಕಿನ ಅಕೌಂಟ್ ನಮ್ಗೆ ಬ್ಯಾಂಕಿನ ಪಾಸು ಬ್ಯಾಂಕಿನ ಪಾಸು ಪುಸ್ತಕ ಕೊಡ್ಲಿ
ಅಕೌಂಟ್ ನಂಬರ್ ಕೊಡಿ
ಹೌದು.
ಒಂದು, ಇಲ್ಲಾಂದ್ರೆ ಕೋರ್ಟ್ ನೋಟಿಸ್ ಕಳಿಸ್ರಿ.
ಹಾ, ಅದೇ
ಕೋರ್ಟಿನವರು ಕೂಡ ನಿಮ್ಮನ್ನು ಬಲಾತ್ಕಾರ ಮಾಡೋದಿಲ್ಲ, ಅವರಿಗೆ ಟೈಮ್ ಕೊಡ್ತಾರೆ, ನೀವು ಇಷ್ಟು ದಿವಸದಲ್ಲಿ ಕಟ್ಟಬೇಕಂತೇಳಿ ಟೈಮ್ ಕೊಡ್ತಾರೆ.
ಮಾಡುದಲ್ಲ, ಅದು ರಿಯಾಯಿತಿ ಕೊಡ್ತಾರೆ ಅವರು ಅಂತ ಆ ಆ ಮುಖಾಂತರ ನಾವು ಕಟ್ಬೋದಲ್ಲ.
ಗೊತ್ತಾ?
ನಿಮ್ಮ ಮನೆಗೆ ಕೋರ್ಟ್ ನೋಟಿಸ್ ಇಲ್ಲದೆ ನಿಮ್ಮ ಮನೆಗೆ ಬರುವಾಗಿಲ್ಲ.
ನೀವು ಯಾರು
ಹೌದು, ಆಯ್ತು.
ಕೋರ್ಟ್ ನೋಟಿಸ್ ತಗೊಂಡು ಬರ್ಬೇಕು. ಹೀಗೆ ಯಾವುದೇ ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಅವರು ಅರೆಸ್ಟ್ ವಾರೆಂಟ್ ಇಲ್ಲದೆ ಮನೆಗೆ ಬಂದು ಬರುವಾಗಿಲ್ಲ.
ಇಲ್ಲ.
ನಿಮಗೆ ಫೋನ್ ಮಾಡಿ ಕರೆಸಬಹುದು, ಆದ್ರೆ ಮನೆಗೆ ಬಂದು ನಿಮ್ಮನ್ನು ಅರೆಸ್ಟ್ ಮಾಡುವಾಗಿಲ್ಲ.
ಹಾ, ಹೌದು.
ಅರೆಸ್ಟ್ ವಾರೆಂಟ್ ವಾರೆಂಟ್ ಬೇಕು.
ಇದುಂಟಲ್ಲ,
ಹಾಗೆ ಕೂಡ ಇದು ಕೂಡ ಅಷ್ಟೇ, ನಿಮ್ಗೆ ಇದು ಕೋರ್ಟ್ ನೋಟಿಸ್ ಇಲ್ಲದೆ ನಿಮ್ಮ ಮನೆಗೆ ಬರುವಾಗಿಲ್ಲ.
ಹಾ
ಇದು ಸಿವಿಲ್ ಮ್ಯಾಟ್ರ್.
ಹ್ಮ್
ಹಾ
ಸಿವಿಲ್ ಮ್ಯಾಟ್ರ್ ಅಂದ್ರೆ ಏನಂದ್ರೆ ನಿಮ್ಮ ಮನೆಗೆ ಬಂದು ಹಣ ಕಲೆಕ್ಷನ್ ಮಾಡ್ಲಿಕ್ಕಿಲ್ಲ.
ಹಾ
ನಿಮ್ಮ ಸ್ವಸಹಾಯ ಸಂಘ ಇಲ್ಲಿ ನಡೀತದ, ಅಲ್ಲಿ ಮಾತ್ರ ಅವರಿಗೆ ವ್ಯವಹಾರ.
ಹೌದು,
ಅದು ಕೂಡ ಹಾಗೆ, ಅದಕ್ಕೆ ರಿಯಾಯಿತಿ ಉಂಟು. ಹಣ ಇಲ್ಲ ಅಂದ್ರೆ ಬಲಾತ್ಕಾರ ಮಾಡ್ಲಿಕ್ಕಿಲ್ಲ.
ಮಾಡ್ಲಿಕ್ಕಿಲ್ಲ.
ಇಲ್ಲ ಇದ್ರೆ ಅವರಿಗೆ ಇಷ್ಟು ದಿವಸ ಟೈಮ್ ಕೊಡ್ಬೇಕು, ನಿಮ್ಗೆ ಇಷ್ಟು ದಿವಸದಲ್ಲಿ ನಿಮ್ಮ ಕಂತನ್ನು ಕಟ್ಟಬೇಕಂತೇಳಿ ಅದುಂಟು.
ಹಾ, ಅವರಿಗೆ
ಅದರ ಪ್ರಕಾರನೇ ಅವ್ರು ಮಾಡ್ಬೇಕು. ಅದನ್ನು ಬಿಟ್ಟು ಇವರೆಂತ ಮಾಡ್ತಾರೆ, ನಿಮ್ಮ ಒಂದು ರೂಪಾಯಿ ಬಾಕಿ ಇದ್ರು ಕೂಡ ಅವರು ಬಿಡುವುದಿಲ್ಲ, ಟಾರ್ಚರ್ ಕೊಡ್ತಾರೆ, ಅದಕ್ಕೆ ಇಷ್ಟೆಲ್ಲ ಮಾಡ್ತಾರೆ.
ಹೌದು, ಬಿಡುದು ಬಿಡುದೇ ಇಲ್ಲ. ಹಾ, ಟಾರ್ಚರ್ ಕೊಡ್ತಾರೆ. ಹಾ ಹಾ,
ನೀವು ಅದಕ್ಕೆ ಏನು ಹೆದರಬೇಡಿ. ಇವತ್ತಿನಿಂದ ಮೇಲೆ ನೀವು ಹಣ ಕಟ್ಟಬೇಡಿ, ಗೊತ್ತಾಯ್ತಾ?
ಆಯ್ತು.
ನೋಡಿ, ನಾನು ನನಗೆ ಇವರು ಇವರು ರವೀಂದ್ರ ಶೆಟ್ಟಿ ಅವರು ಹೇಳಿದ್ರು, ನಿಮ್ಮ ಬಗ್ಗೆ ಹೇಳಿದ್ರು.
ಏನ್ ಹೆದರಬೇಡಿ.
ಹಾ,
ಅವರು ಈಗ ಆತ್ಮಹತ್ಯೆ ಮಾಡ್ಕೊಳ್ಳೋ ಯೋಚನೆಯಲ್ಲಿ ಇದ್ದಾರೆ, ಅವರು ತುಂಬಾ ಕಷ್ಟದಲ್ಲಿ ಇದ್ದಾರೆ.
ಅದೆಲ್ಲ ನಾನು ಆ ಸ್ಥಿತಿಯಲ್ಲೇ ಇದ್ದೇನೆ ನಾನು. ಹೌದು
ಆದ ಈ ಇದು ನೋಡಿ, ಮೊನ್ನೆಯಿಂದ ನಾವು ಒಂದು ಮೊನ್ನೆ ಒಬ್ರು ನಾವು ಮಾತಾಡಿದ್ದು ಕೂಡ ಅವರು ಒಂದು ವಾರ ಆಗುವಾಗ ಅವರು ಆತ್ಮಹತ್ಯೆ ಮಾಡಿ ನಾವು ಅವ್ರ ಹತ್ರ ಅಲ್ಲಿ ಹೋಗ್ಬೇಕಾಗಿತ್ತು.
ಹೌದು.
ನಾವು ಅದಕ್ಕೆ ಇವತ್ತು ಬಂದಿದ್ದೆ ಯಾಕೆ ಅಂದ್ರೆ, ನಿಮ್ ಆತರ ಮಾಡ್ಕೋಬೇಡಿ, ನಾವಿದ್ದೇವೆ, ಏನೇ ಆದ್ರೂ ನಾವಿದ್ದೇವೆ.
ಹಾ, ಇಲ್ಲ ಇಲ್ಲ, ನಾ ಅದೇ ಇವರು ನಮ್ಗೆ ಧೈರ್ಯ ಕೊಟ್ರು. ನಾ ಇಲ್ಲಾಂದ್ರೆ ನಮ್ಗೆ ಏನು ಗೊತ್ತಾ,
ಹಾ,
ನಿಮ್
ವಾರಕ್ಕೆ ಐದು ಸಾವಿರ ರೂಪಾಯಿ ಕಟ್ಟಲೇಬೇಕು, ಒಂದು ಕಂತು ರಿಯಾಯಿತಿ ಕೊಟ್ರೆ ಹೇಗಾದ್ರೂ ಮಾಡಿ ಕಟ್ಬೋದು, ಭಕ್ತವಾರದಲ್ಲಿ ಹೇಗಾದ್ರೂ ಕಟ್ಬೋದು, ಇಲ್ಲ ಸ್ವಲ್ಪ ಬಡ್ಡಿ ಜಾ ಇದು ಬಡ್ಡಿ ಹಾಕ್ತಾರೆ, ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ, ಪುನಃ ಕಟ್ಟಲೇಬೇಕು. ವಾರದಲ್ಲಿ ಒಂದು ರೂಪಾಯಿ ಕಮ್ಮಿ ಇದ್ರೆ ತಗೊಳ್ಳುದಿಲ್ಲ. ನಾವು ಏನ್ ಮಾಡುದು, ಮೂರು ಸಾಕು ಮಕ್ಕಳಿಗೆ ಓದಿಸ್ ಇದು ಮಾಡ್ಬೇಕು, ಮನೆ ಖರ್ಚು ನೋಡ್ಬೇಕು, ನಮ್ಗೆ ಸಂಬಳಕ್ಕೆ ಹೋಗುದು ಆರ್ನೂರು ರೂಪಾಯಿಗೆ.
ಹೌದೌದು ಹೌದು, ಸತ್ಯ ಸತ್ಯ, ಹೌದು, ಗೊತ್ತಾಯ್ತು.
ನಮ್ಮ ಕಷ್ಟ ನೋಡಿದ್ರೆ ಅವ್ರಿಗೆ ಹೇಳಿದ್ರೆ ಅರ್ಥನೇ ಆಗುದಿಲ್ಲ.
ಮನೆಗೆ ಬಂದಾಗ ಮನೆಗೆ ಏನಾದ್ರು ಬಂದ್ರೆ one one two police station complaint ಮಾಡಿ.
ನೀವೇನಾದ್ರೂ ಬ- ಹಾ ಹಾ ಆಯ್ತು.
ನೋಡಿ, ನಮ್ಗೆ ಮನೆಗೆ ಬರುವಾಗಿಲ್ಲ, ಅವರು ಕೋರ್ಟ್ ನೋಟಿಸ್ ಇಲ್ಲದೆ ಬರುವಾಗಿಲ್ಲ.
ಹಾ, ಹೌದು,
ಮನೆಗೆ ಏನಾದ್ರು ಬಂದ್ರೆ ಆತರ ಒನ್ ಒನ್ ಟೂಗೆ ಕಾಲ್ ಮಾಡಿ, ಬಂದಾಗ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನಮಗೆ ಕೊಡಿ.
ಆಯ್ತಾಯ್ತು. ಹಾ,
ನೀವು ಕಟ್ಟಲೇಬೇಡಿ, ಒಂದ್ ರೂಪಾಯಿ ಕಟ್ಟಬೇಡಿ.
ಆಯ್ತು,
ಇಷ್ಟೊಂದು ಆತ್ಮಹತ್ಯೆ ಪ್ರಕಟಣೆ, ಆರೂವರೆ ಸಾವಿರ ಜನ ಆತ್ಮಹತ್ಯೆ ಮಾಡಿ ಮಾಡಿದ್ದಾರೆ. ಅವರಿಗೆಲ್ಲ ಶಾಂತಿ ಸಿಗ್ಬೇಕಂದ್ರೆ ನಾವು ಇದನ್ನು ನಿಲ್ಲಿಸ್ಬೇಕು, ನಿಲ್ಲಿಸ್ಬೇಕು ಇದನ್ನು.
ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು, ಇದಕ್ಕೊಂದು ನ್ಯಾಯ ಸಿಕ್ಬೇಕು,
ಹಾ, ಅವರಿಗೆಲ್ಲ ನ್ಯಾಯ ಸಿಗ್ಬೇಕಂದ್ರೆ ಇದು ನಿಲ್ಬೇಕು.
ನಿಲ್ಲಿಸ್ಬೇಕು. ಹೌದು.
ಹಾಗೆ ನಿಮಗೆ ಕೂಡ ಅಷ್ಟೇ, ನಿಮ್ಮ ಏನು ಜೀವನ ಇಷ್ಟೊಂದು ಕಷ್ಟದಲ್ಲಿ ಇದ್ದೀರಾ ನೋಡಿ.
ಹಾ
ಎಲ್ಲರೂ ಸ್ವಸಹಾಯ ಸಂಘದಲ್ಲಿ ಇರುವವರೆಲ್ಲ ಇವರು ಹೇಳ್ತಾರೆ ಗ್ರಾಮವನ್ನು ಅಭಿವೃದ್ಧಿ ಮಾಡ್ತೇವೆ, ಅಭಿವೃದ್ಧಿ ಮಾಡಿ ಏನು ಅಭಿವೃದ್ಧಿ ಆಗಿದೆ?
ಹಾ, ಅಭಿವೃದ್ಧಿ ಎಂತ ಮಾಡ್ಲಿಲ್ಲ, ಎಂತ ಮಾಡ್ಲಿಲ್ಲ, ನಮ್ಮ ಕೈಯಿಂದಾನೆ ತಗೊ
ಇವರು ಗ್ರಾಮವನ್ನು ಲೂಟು ಲೂಟ್ತಾ ಇದ್ದಾರೆ.
ನೀವು ಲೋನ್ ತಗೊಳ್ಳೋದಕ್ಕಿಂತ ಮುಂಚೆ ಸರಿ ಇಲ್ವಾ?
ನಮ್ಮ ಕೈಯಿಂದಾನೆ ತಗೊಳ್ಳು.
ಸರಿ ಇರ್ಲಿಲ್ವಾ?
ಸರಿ ಸರಿ, ನಾನು ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ದುಡಿದು ಆರಾಮಾಗಿ ನಮ್ಮ ಹೆಂಡತಿ ಮಕ್ಕಳನ್ನು ನಾನು ಸಾಕ್ತಾ ಇದ್ದೆ.
ಈಗ ಹಾ ಹ್ಮ್ ಹಾ
ನಮ್ಗೆ ಯಾರ್ದು ಕಿರಿಕಿರಿ ಇರ್ಲಿಲ್ಲ. ಇವರೇ ಬಂದು ಇಲ್ಲಿ
ಅವ್ರು ಹೇಳ್ತಾರೆ ನಿಮ್ಗೆ ಒತ್ತಾಯದಲ್ಲಿ ಲೋನ್ ಕೊಟ್ಟಿದ್ದೇವೆ ಅಂತ.
ಮತ್ತೆ ಕೊಟ್ಟಿ ಕೊಟ್ಟ ಕೊಡ್ತಾ ಇಲ್ಲ, ಒತ್ತಾಯದಲ್ಲಿ ಕೊಡುದು.
ಒತ್ತಾಯದಲ್ಲೇ ಕೊಟ್ಟದ್ದು ಅವ್ರು. ಹೇಗಿದೆ ನಿಮ್ಗೆ ಹಾಗೆ ಒಳ್ಳೇದಾಗ್ತದೆ, ನಾನು ನಾನು ಲೋನ್ ಮಾಡಿದ್ದು ನಿಜ ಕೊಡ್ಬೇಕು, ನನ್ನ ಪರಿಸ್ಥಿತಿ ನೋಡಿ ಕೊಡ್ಬೇಕಲ್ಲ.
ಅಲ್ಲ, ನಿಮ್ಮ ಆದಾಯ ನೋಡಿ ಕೊಡ್ಬೇಕಲ್ಲ ಲೋನ್. ಹ್ಮ್
ಆ, ನನ್ನನ್ನು ಪರಿಸ್ಥಿತಿ ನೋಡಿದ್ರೆ ಯಾರು ಲೋನ್ ಕೊಡ್ಲಿಕ್ಕೆ ಉಂಟಾ?
ಹೌದು, ಲೋನ್ ಕೊಡುವಾಗ ಯಾರು ಕೂಡ ಬೇಡ ಅಂತ ಹೇಳುದಿಲ್ಲ.
ಹಾ, ಅಲ್ಲ, ಲೋನ್ ಕೊಡುವಾಗ ಹಣ ಸಿಗ್ತದೆ, ಮನೆ ಒಳ್ಳೇದು ಮಾಡ್ಬೋದು,
ಹಣ ಅಲ್ಲ, ಹಣ ಸಿಗುವಾಗ
ಹಾ
ಮಕ್ಳೇನಾದ್ರೂ ಒಂದು ಎಜುಕೇಶನ್ಗೆ ಹಾಕ್ಬೋದು ಅಂತ ಹೇಳಿ ಲೆಕ್ಕಾಚಾರ ಹಾಕಿ ತಗೊಳ್ಳಿದ್ದು. ಈಗ ನೋಡಿದ್ರೆ ನಮ್ದು ತೀರ್ಲಿಕ್ಕೆ ಆಗುತ್ತಿಲ್ಲ. ಅದು ಯಾವ ನಮ್ನೆ ನಾವು ಕಟ್ಟಿದ್ರು, ಈಗ ನಾವು ಒಂದು ಸಾವಿರ ರೂಪಾಯಿ ಕಟ್ಟಿ, ಈಗ ಒಂದು ಇವನು ನಿಜವಾಗ್ಲಿ ಎಂಟು ಸಾವಿರ ರೂಪಾಯಿ ಇವನು ಕಟ್ಟಬೇಕು, ನಾವು ಒಂದು ಸಾವಿರ ರೂಪಾಯಿ ಆಗಿ ಹಾಕ್ತಾ ಬರ್ತಾ ಇದ್ದಾನೆ, ಅವನು ಸಾಲ ತೀರುದಿಲ್ಲ.
ಹಾ ಹ್ಮ್
ಅಲ್ಲಿ ಜಾಸ್ತಿ ತೋರಿಸ್ತದೆ.
ಜಾಸ್ತಿ ಇದೆ, ನೀವು ಹಾ ಜಾಸ್ತಿ ತೋರಿಸ್ತಾ ಉಂಟು. ಅದಕ್ಕೆ ನಮ್ಗೆ ಅದೇ ನಾವು ಕಟ್ಟಿದ ಹಣ ಎಲ್ಲಿಗೆ ಹೋಯ್ತು ಅಂತ ಅವ್ರು ಕೇಳುವಾಗ ಒಂದೇ ಹೇಳುದು, ನಿಮ್ಗೆ ಧರ್ಮಸ್ಥಳದಿಂದ ಅವರು ಬಂದ್ರೆ ನಿಮ್ಗೆ ಕಷ್ಟ ಆಗ್ತದೆ, ಅಲ್ಲಿಂದನೇ ಜನ ಬಂದ್ರೆ ನಿಮ್ಗೆ ಕಷ್ಟ ಆಗ್ತದೆ
ಹಾಗಾದ್ರೆ ನೀವು ಕಟ್ಟಿದ ಹಣ ಎಲ್ಲಿಗೋಯ್ತು? ಅದು ನೀವು ಮೇಡಮ್ ಹತ್ರ ಕೇಳ್ಬೇಕು. ನಮ್ಮ ಲೆಕ್ಕ ಮತ್ತೆ ಅಲ್ಲಿಂದ
ಬರ್ಲಿ ಅವರು, ಬರ್ಲಿ ಅವರು.
ಅಂತ ಹೇಳ್ತಾರೆ. ಹಾ,
ಅಲ್ಲ, ಅಲ್ಲಿಂದ ಬರೋದು ಬೇಡ. ನೀವು ಕೇಳಿ, ನಿಮ್ಗೆ ಸ್ಟೇಟ್ಮೆಂಟ್ ಕೊಡ್ತಾರ, ತಿಂಗಳಿಗೆ ಸ್ಟೇಟ್ಮೆಂಟ್ ಕೊಡ್ತಾರ, ಆ ಸ್ಟೇಟ್ಮೆಂಟ್ ನಿಮ್ಗೆ ಬೇಡ.
ಹೌದು, ಹಾ
ನಿಮ್ಗೆ ಬ್ಯಾಂಕಿಗೆ ನೀವು ಹಣ ಕಟ್ಟೋದಲ್ಲ, ಆ ಬ್ಯಾಂಕಿನ ಸ್ಟೇಟ್ಮೆಂಟ್ ಅನ್ನು ಕೇಳಿ.
ಹಾ ಹೌದು,
ನೋಡಿ, ನಾವು ಇಷ್ಟು ವಿಡಿಯೋ ಮಾಡಿ ಹೇಳ್ತೇವೆ, ಅವರು ನಮಗೆಲ್ಲ ಯಾರಿಗೂ ಕೂಡ ಮಾಹಿತಿ ಕೊಡದೆ ಕಳ್ಳರಾಗೆ ಬರುದು ಅವರು.
ಹಾ ಹೌದೌದು, ಹಾ
ಅವರು ಕಳ್ಳರೇ. ಅವರು ಮಾಹಿತಿ ಕೊಡ್ಲಿ, ನಮ್ಮನ್ನು ಕರೆಸಿ ಅವರು ಬರ್ಲಿ, ನಮ್ಮ ಜೊತೆ ನಮ್ಮ ಮುಂದೆ ನಿಂತು ಅವ್ರ ಡಾಕ್ಯುಮೆಂಟ್ ತೋರಿಸಿ ನಮ್ಮ ಹತ್ರ ಮಾತಾಡ್ಲಿ ಅವರು.
ಆಯ್ತು ಆಯ್ತು,
ಇಲ್ಲಿ ಎಂಟು ತಿಂಗಳಿಂದ ನಾನು ಕೂಡ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ.
ಹಾ
ಅವರು ಇಲ್ಲಿ ತನಕ ಒಂದು ಕೂಡ ನನ್ನ ಜೊತೆ ಮಾತಾಡ್ಲಿಕ್ಕೆ ರೆಡಿ ಇಲ್ಲ.
ರೆಡಿ ಇಲ್ಲ,
ಅವ್ರು ಬರ್ಲಿಕ್ಕೆ ರೆಡಿ ಇಲ್ಲ, ನಮ್ಮನ್ನು ಕೂಡ ಕರೆಸಿಲ್ಲ, ಅವರು ಕೂಡ ಬರ್ಲಿಲ್ಲ.
ಬರ್ಲಿಲ್ಲ,
ಡಾಕ್ಯುಮೆಂಟ್ ಇಲ್ಲಿ ತನಕ ಒಂದು ಕೂಡ ತೋರಿಸಿಲ್ಲ. ಅವರು ನನಗೆ ಹೇಳಿದ್ದಾರೆ, ನೀವು ಕಟ್ಟಬೇಡಿ, ನಾನು ಮಾತ್ರ ಯಾಕೆ ಕಟ್ಟಬಾರ್ದು, ನಿಮ್ಮದು ಸರಿ ಇಲ್ಲ ಅಂತ ನಾನು ಹೇಳಿದ್ರೆ, ನೀವು ಕಟ್ಟಬೇಡ ಅಂತ ನನಗೆ ಹೇಳಿದ್ರೆ ಯಾರು ಕೂಡ ಕಟ್ಟುದು ಬೇಡ.
ಹೌದು ಹೌದು,
ಪಾಪದವರು ಯಾಕೆ ಕಟ್ಟಬಾರ್ದು, ಕಟ್ಟಬೇಕು ಯಾಕೆ?
ಕಟ್ಟಬಾರ್ದು. ಅದ ಅದೇ ಈಗ ಏನು ಐದು ಜನ ಇದೆ, ನಾವು ಮೊದಲು ಐದು ಜನದ್ದು ಒಂದೇ ಲೆಕ್ಕದಲ್ಲಿ ಹಣ ಬೇಕಿತ್ತು ಅವರಿಗೆ.
ಹೌದು, ಒಬ್ಬ ಐವತ್ತು ರೂಪಾಯಿ ಸಾಕಾಗ್ತದೆ.
ಈಗ ಅವ್ರು ಹೇಳ್ತಾರೆ ಒಬ್ಬ ಒಬ್ಬಾದ್ರೂ ಸಾಕು ಕಟ್ಲಿ.